ಅವಳ ಮೈ ಮೇಲೆ ಎಷ್ಟು ಒಡವೆ ಎಲ್ಲ ಬಿಟ್ಬಿಟ್ಟು ಅವ್ರಿಗೆ ಕೊಟ್ಟರು.
ಅವ್ರ
ಅವ್ರ ಚಪ್ಪಲಿಲಿ ಹೊಡ್ಸಿದ್ರು. ಏನಕ್ಕಂದ್ರೆ ನನ್ನ ಹತ್ರ ಬಂದ್ಬಿಟ್ಟು ಹಿಂಗಿದ್ಯಾ, ಮುಂದಿನ ಜನ್ಮ ಆದ್ರೆ ನೀನ್ ಹುಟ್ಟಬೇಡ, ನಾಯಿ ಆಗೋ ನರಿ ಆಗೋ ಕೋಳಿ ಆಗೋ ಒಂದ್ ಮನುಷ್ಯನಾಗೋ ಹುಟ್ಟು, ಒಂದ್ ಗಂಡ್ಸಾಗರು ಹುಟ್ಟು, ಹೆಣ್ಣಾಗರು ಹುಟ್ಟು, ಈ ಪ್ರಪಂಚ ಇದು ಈ ಒಂದು ಮಂಗಳಮುಖಿ ಅನ್ನೋ ಒಂದು ಇದು ತಗೊಂಡ್ಬರ್ಬೇಡ, ದೇಹ ಹುಟ್ಟಬೇಡ ಅಂತೇಳಿ 3 ಸತಿ ಮೆಟ್ಟಲ್ಲಿ ಹೊಡೆದು ಮೆಟ್ಟು ಬಿಸಾಕ್ತಾರೆ.
ಹೆಸರು ತಗೊಂಡು ಹುಟ್ಟಬೇಡ ನೀನು.
ತಾಳಿನ ಕಟ್ಕೊಂಡು ಒಂದಿನ ಮುತ್ತೈದೆ ಆಗಿ ಇನ್ನೊಂದಿನ ರಂಡೆ ಆಗ್ತಾರೆ.
ಹಾ.
ಕರ್ಕೊಂಡು ಹೋದಾಗ ಅವ್ರು ಹಿಂಗ್ ಹೊಡಿಯೋದು, ಆ ಥರ ಎಲ್ಲ ಮಾಡ್ಬೇಡ್ದಪ್ಪ ಅಂತ ಅವ್ರ ಮನ್ಸಲ್ಲಿ ಹೇಳ್ಕೊಟ್ರೆ ಸಣ್ಣದಾಗಿಂದ.
ಹಾ.
ನಾವು ಇಸ್ಕೊಂಡಾದ್ಮೇಲೆ 1 ರೂಪಾಯಿ ಇಸ್ಕೊಂಡ್ಮೇಲೆ ಹಿಂಗ್ ದೃಷ್ಟಿ ತೆಗಿತೀವಿ ಅತ್ತಪ್ಪ. ಅವ್ ಕೊಟ್ಟು ನೀವ್ ಯಾಕೆ ನಮ್ಮನ್ ಗಂಡಸ್ರು ಕರಿತೀರಾ ನೀವು?
ಅವರು ಸಾವಿರಾರು ಜನ ಅನಾಥ ಮಕ್ಳನ್ನ ಸಾಕ್ಬೋದು, ನನ್ನಂತ ಅನಾಥನ ಅವ್ರು ಸಾಕ್ತಾರೆ. ಆ ಒಂದು ಪ್ರೀತಿಯ ಒಂದು ಗೌರವ ಅಷ್ಟೇ. ಅವರೆಲ್ಲೇ ಮಧ್ಯರಾತ್ರಿ ಕರೀಲಿ ನಾನು ಬಂದ್ಬಿಟ್ಟು ಹೋಗ್ತೀನಿ. ನಾನು ಇಲ್ಲಿ ಊರಿಗೆ ಆಟೋ ಮಾಡ್ಕೊಂಡಾಗ್ಲಿ ಕಾರಾಗ್ಲಿ ಗಾಡಿ ಹಾಕೊಂಡು ಬಂದ್ಬಿಡ್ತೀನಿ. ಅಮ್ಮಂಗೆ ನೋಡ್ಬೇಕು ಅಂದ್ರೆ ಬಂದ್ಬಿಡ್ತೀನಿ. ಇಲ್ಲ ಅಮ್ಮ ನೀನೇ ಬಾರಮ್ಮ ಅಂತ ಹೇಳಿ ಕರ್ಸ್ಕೊಂತೀನಿ.
ಆಮೇಲೆ ನಾನೊಂದು ವಿಚಾರ ಏನ್ ಕೇಳ್ಪಟ್ಟಿದ್ದೀನಿ ಅಂದ್ರೆ, ನಿಮ್ಮಲ್ಲಿ ಮಂಗಳಮುಖಿಯರಲ್ಲಿ ಯಾರಾದ್ರೂ ಸತ್ತು ಹೋದ್ರೆ ಯಾರು ಕಾಣದೇ ಇರೋ ಹಾಗೆ ಅವರನ್ನ ಕರ್ಕೊಂಡೋಗಿ ಊತಾಕ್ತಾರೆ.
ಸುಳ್ಳು, ಅವೆಲ್ಲ ಸುಳ್ಳು. ಎಲ್ಲ ಇತ್ತು ಆಗಿನ ಕಾಲದ್ದು, ಆಗಿನ
ಇದೆ ಇದೆ ಸಂಪ್ರದಾಯ ಇತ್ತು, ಅವಾಗಿನ ಕಾಲದಲ್ಲಿ
ಹಾ.
ಇವಾಗಿಲ್ಲ.
ಇತ್ತು. ಈಗ ಆಸ್ಪತ್ರೆಯಲ್ಲೇ ಸತ್ತೋಗಿರ್ತಾರೆ, ಸೂಸೈಡೇ ಮಾಡ್ಕೊಂಡಿರ್ತಾರೆ. ಈಗಲೂ ಆ ಪರಿಸ್ಥಿತಿ ನಡೆಸ್ತಾರೆ.
ಹಾ.
ಆ ಸತ್ತಾದ್ಮೇಲೆ ಮುಖ ತೋರ್ಸಾದ್ಮೇಲೆ ಮತ್ತೆ ಇನ್ನೊಂದ್ಸರಿ ನಾವು ಮುಖ ಮುಚ್ಚಿ ನಾವೇ ಒಂದು ಫಂಕ್ಷನ್ ಇದ್ ಮಾಡ್ತೀವಿ.
ಹಾ. ಹಾ. ಹಾ.
ಏನಕ್ಕೆ ಅದನ್ನ ಮಾಡ್ತೀವಿ ಲಾಸ್ಟಲ್ಲಿ, ಏನಕ್ಕೆ ಮುಖ ತೋರ್ಸಲ್ಲ ಅಂತಂದ್ರೆ ಮತ್ತೆ ನಾವು ಈ ತರ ಆಗಿ ಹುಟ್ಟೋದ್ ಬೇಡ
ಹಾ.
ಮತ್ತೆ ಈ ಜನ್ಮ ತಗೊಂಡ್ ಬರಬೇಡ ಅಂತ
ಬೇಡ.
ಯಾಕಂದ್ರೆ ತುಂಬಾ ಕಷ್ಟ, ನೋವು, ಹಿಂಸೆ
ಹೇಳಿ
ಒಂದ್
ಅನುಭವಿಸ್ಬಿಟ್ಟಿರ್ತೀರ.
ಪ್ರೆಸೆಂಟ್ಲಿ ಒಂದು
ನಾಯಿನೋ ನರಿನೋ ಕೋಳಿನೋ ಏನಾಗಾರು ಹುಟ್ಸು, ಈ ಜನ್ಮ ಮತ್ತೆ ಬೇಡ ಅಂತ ಅಂದು ಚಪ್ಪಲಿ ತಗೊಂಡು ಹೊಡಿತೀವಿ.
2 ತಿಂಗಳ ಹಿಂದೆ ಇವ್ರ ಮಗಳು ಒಬ್ಳು, ಮಗಳಂದ್ರೆ ಈ ತರದ ಟ್ರಾನ್ಸ್ ಅಲ್ಲಿ ಅವರು ತೀರೋದ್ರು.
ನಿಮ್ಮಲ್ಲಿ.
ಅವ್ರ ಮನೇಲಿ ಕೊಟ್ಟಿಲ್ಲ ನಮಗೆ. ನಾವು ಕೇಳಿದ್ವಿ, ನೀವು ನೀವೇ ಸುಡ್ತೀರಾ ಇಲ್ಲ ನಾವೇ ತಗೊಂಡೋಗೋದ ಅಂತ. ಅವಾಗ ಅಮ್ಮ ಹೇಳಿದ್ರು ಬೇಡ, ನೀವು ಮಾಡ್ತೀರಾ ಮಾಡಿ, ಇಲ್ಲ ನಾವು ಮಾಡ್ತೀವಿ ಮಾಡಿದಾಗ ಇಲ್ಲ ಅವ್ರೇನಂದ್ರು ನಾವೇ ಮಾಡ್ಕೊಂತೀವಿ ಅಂತ ಅಂದ್ರು. ಸೊ ಹಂಗಾಗಿ ನಾವೇ ಹೋದ್ವಿ. ಅವ್ರಿಗೆ ಅವ್ರು ಯಾರು ಬಂದಿಲ್ಲ ಸ್ನಾನ ಮಾಡ್ಸಕ್ಕೆ. ನಾವೇ ಹೋಗಿ ಅಮ್ಮನೇ ಪ್ರತಿ ಒಂದು ಹೂವು ಹಣ್ಣು ಇಂದ ಹಿಡಿದು ಸೀರೆ ಒಳ್ಳೆ ಒಳ್ಳೆ ಸೀರೆ ತಂದು ಲಾಸ್ಟ್ ಇಷ್ಟೇ ಜನ್ಮ ಇವಳು ಜನ್ಮ ಅಂತ ಹೇಳ್ಬಿಟ್ಟು ಅವಳ ಮೈ ಮೇಲೆ ಎಷ್ಟು ಒಡವೆ ಎಲ್ಲ ಬಿಟ್ಬಿಟ್ಟು ಅವ್ರಿಗೆ ಕೊಟ್ರು.
ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ.
ಫ್ಯಾಮಿಲಿ ನಮಗ್ ಬೇಡ.
ಅವ್ರು ಅದಕ್ಕೆ ಬೇಕು ಅಂತಾನೆ ನಿಂತಿದ್ರು.
ಹಾ.
ಅವರು ಏನಂದ್ರೆ
ಅವಳು ಒಳ್ಳೇದು ಕೆಟ್ಟ ಕೆಟ್ಟ ಒಳ್ಳೇದನ್ನ ಮಾತ್ರ ತಗೊಂಡ್ರು, ಕೆಟ್ಟದನ್ನ ತಗೊಳ್ಳೋದು.
ಬಿಟ್ಬಿಟ್ರು, ಬೇಡ.
ಅವ್ರೇನಂದ್ರು ನಮ್ಗೆ ಒಡವೆ ಕೊಡಿ ಸಾಕು ಅಂದ್ರು. ನಾವು ಬೇಡ ನಮಗೆ, ನಮ್ಮೊಳೆ ಹೋಗ್ಬಿಟ್ಲು, ಅವಳ ಒಡವೆ ತಗೊಂಡ್ ನಾವೇನ್ ಮಾಡೋಣ ಅಂತ ಪ್ರತಿಯೊಂದು ಬಿಚ್ಬಿಟ್ಟು ಕೊಟ್ಬಿಟ್ರು. ಇವ್ರ ಕೈಯಿಂದ ದುಡ್ಡೆಲ್ಲ ಖರ್ಚು ಮಾಡಿ ಎಲ್ಲ ಮಾಡ್ಬಿಟ್ಟು ನಾವು ಒಂದು 30-40 ಜನ, ಒಂದು 50 ಜನ ನಮ್ಮವರೇ ಬಂದಿದ್ರು, ಬೇರೆ ಊರಿಂದೆಲ್ಲ ಕರ್ಸಿದ್ರು, ಬಂದಿದ್ವಿ. ಆಮೇಲೆ ನಾವೇ ಊರೇ ಸೀರೆ ಗೀರೆ ಎಲ್ಲ ತರಿಸಿ ಹೂವು ಹಣ್ಣು ಎಲ್ಲ ಪ್ರತಿಯೊಂದು ತರಿಸಿ ಚೆನ್ನಾಗಿ ನಾವೇ ಎಲ್ಲ ಸ್ನಾನ ಮಾಡಿಸಿ ಸೀರೆ ಎಲ್ಲ ಉಡ್ಸಿ ಅವಳಿಗೆ ಒಂದು ಹೆಣ್ಣು ಮಗು ತರ, ಅವಳಿಗೆ ಆಸೆ ಇತ್ತು ನಾನು ಸತ್ತಾಗ ಹೆಣ್ಣಿನ ತರ ರೆಡಿ ಮಾಡಿ ನನಗೆ ಸುಡ್ರಿ ಅಂತ ಎಂದಿದ್ಲು ಅಮ್ಮಂಗೆ ಸಾಯಕ್ಕೆ ಒಂದು ವಾರಕ್ಕೆ ಮುಂಚೆ, ಸರಿನಾ?
ಹೇಳಿದ್ರೇನ? ಹಾ. ಹಾ.
ಮುಂಚೆ ಸಾಯಕ್ಕಿಂತ ಮುಂಚೆ ಹೇಳ್ದಾಗ ಅಮ್ಮನೇ ಪ್ರತಿಯೊಂದು ಹಿಂಗೆ ಹೇಳ್ಬಿಟ್ಟು ಸತ್ತೋದಲ್ಲ ಅಂತ ಹೇಳ್ಬಿಟ್ಟು ಪ್ರತಿ ಒಂದು ತರಿಸಿ ರೆಡಿ ಮಾಡಿಸಿ ಜೋರಾಗೇನೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಫುಲ್ ರೆಡಿಯಾಗಿ ಗ್ರ್ಯಾಂಡಾಗಿ ಒಂದು ಹೆಣ್ಣು ಮಗು ತರ ರೆಡಿ ಮಾಡಿಸ್ಬಿಟ್ಟು ಅವಳನ್ನ ಅವ್ರ ಮನೆಯವ್ರು ಕೇಳಿದ್ವಿ ಲಾಸ್ಟ್ ಮಕ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎಲ್ಲ ಮಕ ನೋಡ್ಕೊಂಡಾದ್ಮೇಲೆ ಅಮ್ಮನ್ ಕರೆಸ್ಬಿಟ್ಟು, ಏನಕ್ಕ ಅಮ್ಮನ್ ಕರೆಸ್ಬಿಟ್ಟು ಆಮೇಲೆ ಅವ್ರ ಚಪ್ಪಲಿಲಿ ಓಡಿಸಿದ್ರು. ಏನಕ್ಕಂದ್ರೆ ನನ್ನ ಹತ್ರ ಬಂದ್ಬಿಟ್ಟು ಹಿಂಗಿದ್ಯಾ, ಮುಂದಿನ ಜನ್ಮ ಆದ್ರೆ ನೀನ್ ಹುಟ್ಟಬೇಡ, ನಾಯಿ ಆಗೋ ನರಿ ಆಗೋ ಕೋಳಿ ಆಗೋ ಒಂದ್ ಮನುಷ್ಯನಾಗೋ ಹುಟ್ಟು, ಒಂದ್ ಗಂಡ್ಸಾಗೋರು ಹುಟ್ಟು, ಹೆಣ್ಣಾಗೋರು ಹುಟ್ಟು, ಈ ಪ್ರಪಂಚ ಇದು ಈ ಒಂದು ಮಂಗಳಮುಖಿ ಅನ್ನೋ ಒಂದು ಇದು ತಗೊಂಡ್ ಬರ್ಬೇಡ, ದೇಹ ಹುಟ್ಟಬೇಡ ಅಂತ ಹೇಳಿ 3 ಸತಿ ಮೆಟ್ಟಲ್ ಹೊಡೆದು ಮೆಟ್ಟು ಬಿಸಾಕ್ತಾರೆ.
ಹ್ಮ್. ಹೆಸರು ತಗೊಂಡು ಹುಟ್ಟಬೇಡ ನೀನು. ಅದೊಂದ್ ಸಂಪ್ರದಾಯ ನಿಮ್ಮಲ್ಲಿ, ಒಂದ್ ಸಂಪ್ರದಾಯ.
ಅಂದ್ರೆ ಸಂಪ್ರದಾಯ ಅಂದ್ರೆ ಅದು ಇರೋದ್ನ ಅವ್ರು ಮಾಡಿದ್ರು.
ಹಾ ಹಾ ಹಾ
ಕೆಲವು ಜನ ಮಾಡಲ್ಲ ಹಂಗೆ. ಇವಾಗ ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಫ್ಯಾಮಿಲಿಯವ್ರಿಗೆ ಕೊಟ್ಟು ಬಿಡ್ತಾರೆ, ಫ್ಯಾಮಿಲಿಯವರು ತಗೊಂಡೋಗ್ಬಿಡ್ತಾರೆ.
ಹಾ.
ಕೆಲವು ಜನ ಅವ್ರು ಯಾರು ಇರಲ್ವಲ್ಲ, ಅನಾಥವಾಗಿ ಮಣ್ಣು ಮಾಡ್ಬಿಡ್ತಾರೆ, ಇಲ್ಲ ಸುಟ್ಟು ಬಿಡ್ತಾರೆ.
ಮಣ್ಣು ಮಾಡ್ಬಿಟ್ಟು ಸುಟ್ಬಿಟ್ಟು.
ಅದನ್ನೇ ಮತ್ತ ಅವ್ರು ಅವ್ರ ಮನೆ ಸತ್ತೋದ್ರಂತೂ ನಾವು ಬಿಡಲ್ಲ.
ಹಾ.
ಆ ಥರದಲ್ಲಿ ನಮ್ಮನೇಲಿ ಪೂಜೆ ಪುನಸ್ಕಾರ, ಒಂದು ಗಂಡ ಸತ್ರೆ ಹೆಂಡತಿನ ಯಾವ ಥರ ಮುಂಡೆ ಮಾಡ್ತಾಳೋ ಅದು ಒಬ್ರನ್ನ ಕರ್ಸಿ ನಾವು ಅದ್ ನಮ್ಮೊಳ್ಳೆ ಆ ಥರ ಎಲ್ಲ ಬಳೆ ಹಾಕಿ ಬಿಳಿ ಸೀರೆ ಉಡ್ಸಿ ಪ್ರತಿಯೊಂದು ಸಂಪ್ರದಾಯನ ಮಾಡೇ ಮಾಡ್ತೀವಿ.
ಹ್ಮ್.
ಅವಳೆಲ್ಲಾರು ಸತ್ತಿರ್ಲಿ, ಯಾಕಂದ್ರೆ ಇವ್ರ ಹೆಸ್ರ ಮೇಲೆ ಇದ್ರೆ ಇವ್ರ ಹೆಸ್ರು ಹೇಳ್ಕೊಂತ ಇರ್ತಾರಲ್ಲ, ಸೊ ಹಂಗಾಗಿ ಎಲ್ಲಾ ತರ ಕಾರ್ಯಗಳು ಮಾಡ್ತೀವಿ ನಾವು.
ನಾನು ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಅದು ಏನಾಗಿತ್ತು ಅಂದ್ರೆ ಅಲ್ಲಿ ಆ ಮಂಗಳಮುಖಿಗೆ ಬಳೆಯನ್ನ ಒಡೆಯೋದು, ಆಕೆ ಕತ್ತಲಿರುವಂತ ತಾಳಿ ತೆಗ್ದು ಕಟ್ ಮಾಡೋದು.
ಅದು ಕೂತಾಂಡೋರ್ ಕೊಯ್ಲು, ಅದು ದೇವಸ್ಥಾನ.
ಅಂದ್ರೆ
ಇದು ನಮ್ಮ ಕೃಷ್ಣ ಮೋಹಿನಿ ಅವತಾರ ತಗೊಂಡು ಬಂದು ರಾಕ್ಷಸನ ವದನ ಮಾಡ್ಬಿಡ್ತಾನಲ್ಲ, ಸೊ ಆ ಟೈಮಿಂದ ಅದು ಆ ದೇವ್ರದು ಕೂತಾಂಡೋರ್ ಕೊಯ್ಲ್ ಅಂತ.
ಆ ಆ
ಹಂಗಾಗಿ ಅಲ್ಲಿ ತಾಳಿನ ಕಟ್ಕೊಂಡು ಒಂದಿನ ಮುತ್ತೈದೆ ಆಗಿ ಇನ್ನೊಂದಿನ ರಂಡೆ ಆಗ್ತಾರೆ.
ಒಂದ್ ದಿವಸ ತಾಳಿಯನ್ನ ಕಟ್ಕೊಂತಾರೆ, ಒಂದ್ ದಿವಸ ಅದನ್ನ ಬಿಚ್ಚುತ್ತಾರೆ.
ಹಂಗೆ ಇವಾಗ ಬೀಚ್ ಕಟ್ ಮಾಡಿ ಬಳೆ ಎಲ್ಲ ಹೊಡ್ಕೊಂಡು ನನ್ ಮುಂಡೆ ಆದೆ ಅಂತ ಹೇಳ್ಬಿಟ್ಟು ಅದೊಂದು ಸಂಪ್ರದಾಯ ಇದೆ ಅಲ್ಲಿ.
ಆ. ಅಂದ್ರೆ ಈಗ ಈ ನಾರ್ಮಲ್ ಆಗಿರೋ ಮನುಷ್ಯರಿಗೂ ನೀವು ಅನುಭವಿಸ್ತಾ ಇರುವಂತಹ ಕೆಲವೊಂದು ಪ್ರಾಬ್ಲಮ್ಸ್ಗಳಿಗೂ
ನಾರ್ಮಲ್ ಅವ್ರಿಗೆ 100% ಸುಖಕರ ಜೀವನ.
ನೀವು
ನಮಗೆ ಹೌದು,
ಎಲ್ಲಾರ ಪ್ರೀತಿನೂ ಸಿಗುತ್ತೆ
ನಿಮ್ಗೆ
ನಮಗೆ. ನಮ್ಮ ಕಮ್ಯುನಿಟಿಯವರೆಲ್ಲ ಪ್ರೀತಿನೂ ಸಿಗುತ್ತೆ, ಎಲ್ಲ ಮೋಸನೂ ಇದೆ. ಆದರೆ ಈ ನಿಮ್ಮ ಈ ಮಾಮೂಲಿಯವ್ರಿಗೆ ಏನಾಗುತ್ತೆ ಅಂದರೆ ಪ್ರೀತಿ, ಅವ್ರ ಅಪ್ಪ ಅಮ್ಮನ ಪ್ರೀತಿ, ಹುಷಾರಿಲ್ಲ ಅಂತಂದರೆ ಮತ್ತು ಅವ್ರ ಅಣ್ಣ ತಮ್ಮದಿರ ಪ್ರೀತಿ, ಪ್ರಪಂಚದ ಪ್ರೀತಿ ಎಲ್ಲ ಸಿಗುತ್ತೆ. ನಮಗೆ ಯಾವುದು ಸಿಗಲ್ಲ.
ನಮಗೇನಿದ್ರು ಗುರು ಪ್ರೀತಿ, ಜೊತೆಗಿದ್ದವ್ರ ಪ್ರೀತಿ.
ಪ್ರೀತಿ ಈಗೆಲ್ಲ
ಅಂದ್ರೆ ನಮ್ಮಿದ್ರಲ್ಲಿ ಏನಂದ್ರೆ ಅಕ್ಕ, ನಾವ್ ಇವಾಗ ಚೆನ್ನಾಗಿದೀವನಿ, ಇವಾಗ ಅಮ್ಮ ಚೆನ್ನಾಗಿದಾರೆ ಅಂದ್ರೆ ನನ್ ನೋಡ್ಕೊಳಕ್ ತಡ್ಕೊಳಕ್ ಶಕ್ತಿ ಇಲ್ಲ, ಅವ್ರ ಹೆಂಗಾರು ಹಾಳ್ ಮಾಡ್ಬೇಕು ನಾನು.
ಹೆಣ್ಣಿಗೆ ಎಣ್ಣೆ ಹೆಂಗ್ ಸತ್ರುನೋ ಹಂಗೆ ನಮ್ಮ ಮಂಗಳಮುಖಿಯವರು ಮಂಗಳಮುಖಿಯವರಿಗೆ ಶತ್ರು.
ಹಂಗೆ ನಮಗ್ ಶತ್ರು ಶತ್ರು.
ಓಹೋ, ಅದು ಬೇರೆ ಇದೆಯಾ ನಿಮ್ಮಲ್ಲಿ?
ಅದು ಬೇರೆ.
ಆ ಥರ ಇದೆ.
ಹಾ ಹಾ.
ಹಂಗೆ
ನಿಮ್ಗೆ ಅಂತ ಯಾವ್ದಾದ್ರು ಆಸೆಗಳು, ನಾನು ಈ ಥರ ಇರಬೇಕು, ನಾನು ಆ ಥರ ಇರಬೇಕು, ನನಗೆ ಅಂತ ಒಂದು ಫ್ಯಾಮಿಲಿ ಇರ್ಬೇಕು ಅಥವಾ ಬಳಗ ಇರಬೇಕು.
ಆಸೆ ಅಂದ್ರೆ ಫ್ಯಾಮಿಲಿ ಜೊತೆ ಇರ್ಬೇಕು, ನಾಲ್ಕು ಜನ ಜೊತೆ ನಾವು ಬದುಕ್ಬೇಕು ಅನ್ನೋ ಆಸೆ.
ಹಾಂ, ಆಸೆ.
ಇವಳ ಆಸೆ ಹೇಳ್ಕೊಂಡ್ರು. ನನ್ನ ಆಸೆ ಏನಪ್ಪ ಅಂತಂದರೆ, ನಾನು ಮನೆ ತೊಗೊಂಡೆ, ಸರ್ಕಾರದಿಂದ ಏನೇ ಸೌಲಭ್ಯ ಸಿಗುತ್ತೆ ತೊಗೊಂಡೆ, ಕಷ್ಟಪಟ್ಟು ದುಡಿತಾ ಇದ್ದೀನಿ.
ಹ್ಮ್
ನನ್ನ ಜೊತೆಗೆ ಒಂದು 25 ಜನ ಇದ್ದಾರೆ. ಅವ್ರಿಗೆ ಇವತ್ತು ಹೇಳ್ಕೋಬೇಕು ಅಂದರೆ ಅದೇ ನನ್ನ ಫ್ಯಾಮಿಲಿ.
ಹ್ಮ್
ಅವ್ರು ಯಾರು ಬಂದಿಲ್ಲ ಇವತ್ತು, sahana ಒಬ್ಬಳೇ ಬಂದಿದ್ದಾಳೆ.
ಹ್ಮ್
ಅವರೆಲ್ಲ ನನ್ನ ಫ್ಯಾಮಿಲಿ ಇದ್ದಂಗೆ. ನನಗೊಂದು ಆಸೆ ಏನಪ್ಪಾ ಅಂತ ಅಂದ್ರೆ, ಒಂದು ಬಿಗ್ ಬಾಸಿಗೆ ಹೋಗಿ ಒಂದು ಸೆಲೆಬ್ರಿಟಿ ಆಗ್ಬೇಕು ಅಂತ ತುಂಬಾ ಆಸೆ ಇದೆ ನನಗೆ.
ಹೌದು.
ಯಾಕೆ ಅಂತಂದ್ರೆ ಆ ಬಿಗ್ ಬಾಸ್ ಅಲ್ಲಿ ಇಬ್ರು ಬಂದ್ರು, ಇಬ್ರು ಬಂದು ಅವ್ರವ್ರದ್ದು ಇದನ್ನ ಗೇಮು ಅನ್ನೋದು ಅವ್ರವ್ರ ಇದನ್ನ ಆಟ ಆಡಿದ್ರೆ ಹೊರ್ತು ನಮ್ಮ ಪರಿಸ್ಥಿತಿಗಳು ನಮ್ಮ ಕಮ್ಯುನಿಟಿಯವ್ರ ಬಗ್ಗೆ ಹಿಂಗಾಗುತ್ತೆ ಹಿಂಗ್ ಬಿಡುತ್ತೆ ಅಂತ ಒಂದೊಂದು ಟೈಮ್ ಸಿಕ್ತಾಗ ಒಂದು ಹೇಳ್ಬೋದಾಯ್ತು, ಅದನ್ನ ಹೇಳಲಿಲ್ಲ. ಅದನ್ನ ಮನವರಿಕೆ ಮಾಡ್ಬೇಕು ಜನಗಳಿಗೆ, ನಾವು ಈ ತರ ನಮ್ ಪ್ರೀತಿ ಸಿಕ್ಕಿದ್ರೆ ಏನಾಗುತ್ತೆ.
ಹಾ, ಅಂದ್ರೆ ಈ ಬಿಗ್ ಬಾಸ್ ಅಲ್ಲಾಗಿರ್ಲಿ ಅಥವಾ ಯಾವುದೇ ರಿಯಾಲಿಟಿ ಶೋಗಳಲ್ಲಾಗಿರ್ಬೋದು, ಬರೀ ಈ ಎರಡು
ಸೊ
ಅಂದ್ರೆ ಅಮ್ಮ ಹೇಳಿದ ಅಲ್ಲಲ್ಲ, ಅಮ್ಮ ಹೇಳೋ ಥಾಟ್ ಏನ್ ಗೊತ್ತಾ, ಇವಾಗ ಬಿಗ್ ಬಾಸ್ ಅಲ್ಲಿ ಇಬ್ರು transgender ಬಂದಿದ್ರು.
ಜೆಂಡರ್ಗಳು ಮಾತ್ರ ಇರ್ತವೆ. ನಿಮಗೊಂದು ಅವಕಾಶ ಮಾಡ್ಕೊಡ್ಬೇಕು. ಹಾ ಹಾ
ಅಂದ್ರೆ ಒಬ್ಬ ಗೇ, ಅವನು ಟ್ರಾನ್ಸ್ ಅಲ್ಲ, ಒಬ್ರು transgender ಈ ಆ ಕಡೆ ಸೀಸನ್ ಅಲ್ಲಿ ಬಂದಿದ್ದು.
ಹಾ ಹಾ
ಫಸ್ಟ್ ಬಂದಾಗ ಒಬ್ಳು ಗೇ, ಒಬ್ರು ಗೇ, ಅವನು ಹುಡುಗ,
ನೀತು
ಹಾ.
ಅವನು ಈ ತರ ಹಿಂಗ್ ಮಾಡ್ಕೊಂಡಾಗ ಅವನು ಬೆಕ್ಕರ ಇದ್ದ.
ಸೊ ನಿಮ್ ಪ್ರಕಾರ ಡಿಫ್ರೆನ್ಸಸ್ ಏನು ಟ್ರಾನ್ಸ್ಜೆಂಡರ್ಗೂ ಗೇಗೂ ಇರೋ?
ಟ್ರಾನ್ಸ್ ಅಂದ್ರೆ ಗೇ ಅಂದ್ರೆ ಅವನೊಬ್ಬ ಹುಡುಗನೇ ಆಗಿರ್ತಾನೆ, ಮನೋಭಾವನೆ ಹುಡುಗಿ ತರ ಅವ್ನು ನಡೀತಾನೆ.
ಹಾ,
ಅಂದ್ರೆ ನಾವು transgender ಅಂದ್ರೆ ನಾವು ಅಂಗಗಳನ್ನ ಚೇಂಜ್ ಮಾಡ್ಕೊಂಡು ಪ್ರತಿ ಒಂದು ನಾವು ಪ್ಯೂರ್ ಲೇಡೀಸ್ ಆಗಿರ್ತೀವಿ.
ನಿಮ್ಮ ಅಂಗಾಂಗಗಳೆಲ್ಲ ಆಚೆ.
ಸೊ ಹಂಗಾಗಿ transgender ನಮಗೆ ಅಂತಾರೆ. ಅವನು ಅವನೊಂದು ಗೇ, ಓಕೆನಾ, ಅಂತವನ್ನ ಕರ್ಕೊಂಬಂದು ಬಿಗ್ ಬಾಸ್ ಅಲ್ಲಿ ಬಿಟ್ರು.
ಹಾ.
ಅದೊಂದು ಹೆಮ್ಮೆ ಪಡೋ ವಿಷಯನೇ.
ಅವಳಿಗೆ ಏನಪ್ಪಾ ಅಂದ್ರೆ ಅವಳಿಗೆ ಎಲ್ಲಾ ಸೌಕರ್ಯನೂ ಸಿಕ್ತು, ಫ್ಯಾಮಿಲಿಯಿಂದ ಒಳ್ಳೆ
ಫ್ಯಾಮಿಲಿಯಿಂದ ಒಳ್ಳೆ ಒಂದು ಫ್ಯಾಮಿಲಿಯಿಂದ ಸಪೋರ್ಟ್ ಬಂತು, ಹಂಗಾಗಿ ಅವಳು ಬೆಳೆದ್ಲು. Because ಅಮ್ಮ ಅವರು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ರೆ, ಕೃಷಿಯಿಂದ ಆಗಿರ್ಲಿ, ಅವಾರ್ಡ್ಸ್ ಆಗಿರ್ಲಿ, ಇಷ್ಟೆಲ್ಲ ಒಂದು ಸಮಾಜದಲ್ಲಿ ಒಂದು ಅವಾರ್ಡ್ಗಳೆಲ್ಲ ತಗೊಂಡಿದ್ದಾರೆ. ಅವರೆಲ್ಲ ಹೋದ್ಮೇಲೆ ಅವರೊಂದು ವಿಡಿಯೋಗಳು ಮಾಡ್ಕೊಂಡು ಒಂದ್ ಮುಖಾಂತರ ಅವ್ರು ಹೋಗಿದ್ದಾರೆ. ಸೊ ನಾನು ಇಷ್ಟು ಕಷ್ಟ ಪಡ್ತಿದ್ದೀನಿ, ಇಷ್ಟು ಅವಾರ್ಡ್ಗಳು ತಗೊಂಡಿದ್ದೀನಿ.
ನಿಮ್ಮನ್ನ ಐಡೆಂಟಿಫೈ ಮಾಡ್ಬೇಕಿತ್ತು ಅನ್ನೋದು ನಿಮ್ಮ ಒಂದು ಅಭಿಪ್ರಾಯ. ನಿಮ್ಮ
ಐಡೆಂಟಿಫೈಗಿಂತ ನಾನಾಗಿ ನಾನೇ ಯಾವತ್ತು ನೀವು ಬನ್ನಿ ನಾನು ಇಲ್ಲಿ ಕೃಷಿ ಕೆಲಸ ಮಾಡ್ತಿದ್ದೀನಿ ಅಂತ ಪೇಪರ್ನವ್ರನ್ನೂ ಕರೆದವರಲ್ಲ, ನ್ಯೂಸ್ ಪೇಪರ್ವ್ರನ್ನೂ ಕರೆದವರಲ್ಲ, ಮತ್ತೆ MLA ಅವ್ರನ್ನೂ ಕರೆದವರಲ್ಲ.
ಅವರೇ ಬಂದಿದ್ರು,
ಅವ್ರವರೇ ಗುರುತಿಸಿ ಅವ್ರವರೇ. ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದೆ ಲಿಂಗದಳ್ಳಿಲಿ, ಮತ್ತೆ ಒಂದೊಂದಾಗಿ ಒಂದೊಂದಾಗಿ ಕೆಲಸ ಮಾಡ್ತಾ ಇದ್ದೆ.
ಅವರೇ ಗುರ್ತು.
ಮುಂದೆ ಮುಂದೆ ಅವ್ರಾಗ ಅವರೇ ಕರೆದ್ರು. ಪಾಪ ಅವರು ಇದನ್ನ ಅವ್ರು ಮಾಡಿದ್ರು ಮುಂದೆ. ಆದ್ರೆ ಗೌರ್ಮೆಂಟು ನಮ್ಮನ್ನ ಅದ್ರ ಮುಂದೆ ತರಕ್ ಬಿಡ್ಲಿಲ್ಲ ನಮ್ಮನ್ನ.
ಹಾ
ಒಂದ್ ಗೌರ್ಮೆಂಟ್ ಅನ್ನೋದು ನನಗೆ ಗಂಗಾಲೋಕ ಕಲ್ಯಾಣ ಯೋಜನೆ, ಗೋಮಾಳ ಜಾಗದಲ್ಲಿ 1 ಎಕರೆ ಜಮೀನು ಅದನ್ನು ಕೊಟ್ಟಿದ್ದಿದ್ರೆ ನಾನು ಇನ್ನೂ ಅವಕಾಶನ ನಮ್ಮವ್ರಿಗೊಬ್ರು ಕೊಡ್ತಿದ್ದೆ.
ಹಾ ಹಾ ಹಾ
ಭಿಕ್ಷಾಟನೆ ಅನ್ನೋದು ಒಬ್ರಿಂದ ನಿಲ್ಲದು, ಅದು ಮತ್ತೆ ಇನ್ನೊಬ್ರಿಗೆ.
ಹಾ ಹಾ.
ಹಂಗೆ ಅವ್ರೊಬ್ರು ಹೇಳ್ಕೊಂಡು ಅವ್ರೊಬ್ರನ್ನ ಬೆಳೆಸ್ತಿದ್ರು.
ಈಗ ನೀವು ಮಾಡಿರುವಂತಹ ದುಡ್ಡು ಆಗಿರ್ಬೋದು, ಹಣ ಆಗಿರ್ಬೋದು, ಕಾಸಾಗಿರ್ಬೋದು, ನೆಕ್ಸ್ಟ್ ನಿಮ್ಮ ನಂತರ ಅದು ಯಾರಿಗೆ ಹೋಗಿ ಸೇರುತ್ತೆ?
ಏನು ಉಳಿಯಲ್ಲ.
ಏನು
ಏನು ಇರಲ್ಲ ಅದು, ತಂದೆ ತಾಯಿ ಕೊಟ್ಟಿರೋದನ್ನ ನಮ್ಮ ಇಷ್ಟ ಅದು.
ಹಾ ಹಾ
ನಾವು ತಂದೆ ತಾಯಿ ಕೊಡ್ಬೋದು. ಆ್ಯಕ್ಚುಲಿ ಇವನು ನಮ್ಮ ತಮ್ಮನ ಮಗ, ಅವನಿಗೆ ತಂದೆ ಇಲ್ಲ.
ಹಾ ಹಾ. ನೀವು ಕುಟುಂಬದ ಜೊತೆ ಇದ್ದೀರಾ, ನನಗೆ ನೋಡಿ ತುಂಬಾ ಖುಷಿ ಆಯ್ತು.
ಎಸ್,
ನಿಮ್ ತಾಯಿ ಒಳಗಡೆ ಇದ್ದಾರೆ, ಅವ್ರು ನಿಮ್ ತಾಯಿ.
ಅವರು ನಮ್ಮ ತಾಯಿ, ಅಲ್ಲಿ ಓದ್ತಿರೋರು ನಮ್ಮ ತಾಯಿ ಅವರು.
ಹಾ ಹಾ.
ಇವರು ನಮ್ಮ ತಾಯಿ ತಂಗಿಯವರು, ತಂಗಿ ನನ್ನ ತಂಗಿ, ಇವನು ತಮ್ಮನ ಮಗ.
ಎಲ್ಲ ಎಲ್ಲ ತುಂಬಾ ಖುಷಿ ಆಯ್ತು ನೋಡಿ ಎಲ್ಲಾರುನು. ಹಾ ಹಾ
ಅವರಿಗೆ ಹಂಗಿದ್ದಾಗ ನಮಗ್ ತುಂಬಾ ಬೇಜಾರಾಗತ್ತೆ, ನನ್ ಫ್ಯಾಮಿಲಿ ನಾನಿಲ್ವಲ್ಲ, ಅವಾಗ ಇವರೇ ನಮ್ ಫ್ಯಾಮಿಲಿ ಅಂತ ತಿಳ್ಕೊಂಡಿರ್ತಾರೆ.
ಹಾ. ಅಲ್ಲ, ಇನ್ನೊಂದೇನು ಗೊತ್ತಾ, ಈ ಮಕ್ಕಳಿಗೆ ಯಾರು ಅವರಿಗೆ ರೇಗಿಸೋದು ಅದೆಲ್ಲ ಮಾಡಲ್ಲ ಅಲ್ಲ, ತೊಂದರೆ ಕೊಡಲ್ಲ ಅಲ್ಲ?
ಅವನೇ ಕೇಳ್ಬಿಡೋಣ ಅದನ್ನ, ಯಾಕೆ ಅದ್ರಲ್ಲಿ ಬರ್ಪ ಇಲ್ಲಿ ಮಾತಾಡು.
ಬಾ ಮಾತಾಡು.
ನನ್ನ ಬಗ್ಗೆ ಯಾರು ಏನಾರು ನಿನಗೆ ಏನಾರು ಮಾತಾಡ್ತಾರ ಅಲ್ಲಿ ಮುಂದೆ
ಇಲ್ಲ, ಇನ್ನೂ ಸ್ವಲ್ಪ
ಏನು
ನೋಡ್ಕೊಂಡು.
ಮುಂದೆ ಇಲ್ಲಿ ಬಾಚಿನ.
ಮಾತಾಡ
ಬೈ.
ಹಾ, ಓಕೆ.
ನಾನೇನಾಗಬೇಕು ನಿನಗೆ?
ಅತ್ತೆ ಆಗಬೇಕು.
ಅತ್ತೆ ಆಗಬೇಕು. ನಂದು ನನ್ನ ಕಂಡ್ರೆ ನಿನ್ಗೆ ಏನು ಅನ್ಸುತ್ತಪ್ಪ?
ಪ್ರೀತಿ ಆಗುತ್ತೆ. ಚೆನ್ನಾಗಿ ಚೆನ್ನಾಗಿ ಹೊಂದ್ಕೊಂಡು ನನಗೇನು ಬೇಕು, ಹಸ ಬೇಕು ಅಂದರೆ ಹಸ ತಕ್ಕೊಡುತ್ತೆ, ಇಂಥದ್ದು ಬೇಕಂದರೆ ಇಂಥದ್ದು ತಕ್ಕೊಡುತ್ತೆ, ಎಲ್ಲ
ಒಂದ್ ತಾಯಿ ಪ್ರೀತಿ.
ಹಾ
ಮಾಡಿಕೊಡುತ್ತೆ.
ತಾಯಿನೂ ಇದ್ದಾರೆ ಪಕ್ಕದಲ್ಲೇ.
ಹಾ.
ಆ ತಾಯಿಗಿಂತ ಹೆಚ್ಚಾಗಿ ಅತ್ತೆ ಜೊತೆಲೇ
ತಾಯಿ ಹತ್ರ ಇರಲ್ಲ, ಅತ್ತೆ ಜೊತೆನೆ.
ಜೊತೆ ನಿನಗೆ ಯಾರು ನಿನ್ನ ಫ್ರೆಂಡ್ಸ್ ಏನು ಅನ್ನಲ್ಲ ನಿಮ್?
ಇರ್ತಾನೆ.
ಓಕೆ, ನೀನು ಖುಷಿಯಿಂದ ಇರಬೇಕು. ಯಾರಾದ್ರೂ ಕೇಳ್ದವ್ರಿಗೆ ಹೇಳ್ಬೇಕು, ಇವ್ರನ್ನ ಮತ್ತೆ ನನಗೆಲ್ಲ ತೆಗೆದುಕೊಡ್ತಾರೆ ಅಂತ. ಚೆನ್ನಾಗಿ ಓದ್ಬೇಕು.
ಇವಾಗ ಒಂದ್ ಪೇರೆಂಟ್ ಮೀಟಿಂಗ್ ಆದ್ರೆ ಯಾರಿಗೆ ಕರೀತಾರೆ? ಅಮ್ಮನ್ ಕರಿಯಲ್ಲ, ಇವ್ರನ್ನೇ ಕರಿಯೋದು.
ಏ ಹೌದು ಹೌದು. ಏನ್ ಗೊತ್ತಾ, ಈ ಜನಗಳನ್ನು ಗುಡ್ ಕಂದ, ನೀನ್ ಚೆನ್ನಾಗಿ ಓದ್ಬೇಕು ಆಯ್ತಾ? ಅತ್ತೆಗೆ ಮತ್ತೆ ಇವರಿಗೆ ಎಲ್ಲರಿಗೂ ಒಳ್ಳೆ ಹೆಸರು ತರುವಂತಹ ಸ್ಟೂಡೆಂಟ್ ಆಗ್ಬೇಕು. ಆಯ್ತಾ? ಜಾಣ, ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗ್ದು ಒಳ್ಳೆ ಪ್ಲೇಸಿಗೆ ಹೋಗ್ಬೇಕು. ಈ ಜೊತೆ ಈಗ ಈ ಕಳೆಯುವಂತ ಕ್ಷಣಗಳನ್ನ ನೀವು ಹೇಗೆ ನೆನೆಸ್ಕೊಳಕ್ ಇಷ್ಟಪಡ್ತೀರಾ?
ಇಲ್ಲಪ್ಪ, ನನ್ನ ಫ್ಯಾಮಿಲಿ ತುಂಬ ಗ್ರೇಟು.
ಹಾ
ಯಾಕೆ ಅಂದರೆ ಈ ನನ್ನ ತಂಗಿ ಮಂಡ್ಯದಲ್ಲಿರೋದು, ಅವಳು ನಿಂತ್ಕೊಂಡು ನಾನೇ ಮದುವೆ ಮಾಡಿದ್ದು ಎಲ್ಲನೂ.
ಹಾ ಹಾ ಹಾ
ನಮ್ಮ ಚಿಕ್ಕಮ್ಮ ಅವರು, ನನ್ನ ಚಿಕ್ಕಮ್ಮ ಆಗಲಿ, ನನ್ನ ಅಣ್ಣನ ಮಕ್ಕಳಾಗಲಿ, ನನ್ನ ಫ್ಯಾಮಿಲಿ ಆಲ್ರೆಡಿ ಸ್ವಲ್ಪ ದಿನ ನನ್ನನ್ನು ಹಿಂದೆ ತಳ್ತು, ಹಂಗೆ ಹಿಂಗೆ ಆಡ್ಕೊಂತಾರೆ, ಅದು ಮಾಡ್ತಾರೆ ಅಂತ.
ಹ್ಮ್
ಆದರೆ ನನ್ನ ಫ್ಯಾಮಿಲಿ ಈಗ ಏನೇ ಮಾಡಲಿ ನನ್ನನ್ನು ಮುಂದೆ ಇರ್ತಾರೆ.
ಹ್ಮ್
ಯಾವುದೇ ಫಂಕ್ಷನ್ ಆಗಲಿ, ಏನೇ ಒಂದು ಹಬ್ಬ ಆಗಲಿ, ನಂದು ಸ್ವಂತ ನಮ್ಮ ಅಜ್ಜಿ ತಾತನೂರು ಮಂಡ್ಯ.
ಹ್ಮ್ ಹ್ಮ್
ನಮ್ಮಪ್ಪನ ತಂದೆ ತಾಯಿ, ನಮ್ಮ ತಂದೆ ತಾಯಿ ಊರೆಲ್ಲ ಮಂಡ್ಯನೇ, ಅಲ್ಲೇ ಜಾಸ್ತಿ ಜನ ಇರೋದು.
ಹ್ಮ್.
ಎಲ್ಲರೂ ತುಂಬ ನನ್ನನ್ನು ಆದ್ಯತೆ ತುಂಬ ಕೊಡ್ತಿದ್ದಾರೆ, ನನಗೆ ತುಂಬ ಖುಷಿ ಇದೆ.
ಅಂದ್ರೆ ಶುರುವಾತ್ನಲ್ಲಿ ಬಿಗಿನಿಂಗ್ ಅಲ್ಲಿ ಮೇ ಬಿ ಈ ಪ್ರಾಬ್ಲಮ್ನ ಫೇಸ್ ಮಾಡಿದ್ರಿ ಅನ್ಸುತ್ತೆ.
ಎಸ್,
ಅವರು ಶುರುವಾದಾಗ ನೀವು ಈ ರೀತಿ ಬದಲಾಗೋ ಸಮಯದಲ್ಲಿ ಮೇ ಬಿ ಹಿಂಗಾಗ್ಬಿಡ್ತಲ್ಲ ಅನ್ನೋಂತಹ ಬೇಜಾರು ಅವರಲ್ಲಿ ಇರ್ಬೋದು. ಬಟ್ ಆದ್ರೆ ಬರ್ತಾ ಬರ್ತಾ ಅವ್ರ ಜೊತೆ ಹೊಂದಾಣಿಕೆಯಿಂದ ಖುಷಿಯಿಂದ ಚೆನ್ನಾಗಿ ಎಲ್ಲರೂ ನಿಮ್ ಜೊತೆ ಎಷ್ಟು ಅನ್ಯೋನ್ಯವಾಗಿದ್ದಾರೆ ನೋಡ್ದೆ ನಾನು.
ಅನ್ಯಾಯ ಫಸ್ಟ್ ನನ್ನನ್ನು ಅಸಡ್ಡೆ ಮಾಡಿದ್ಲು.
ಹಾ
ಈಗ ನಾನು ಸೇಮ್ ತಂಗಿ ಥರನೇ.
ಹಾ
ಅವಳು ಹೋದ್ರೆ ಹೂವು ಕೊಡೋದು, ಅರಿಶಿನ ಕುಂಕುಮ ಕೊಡೋದು, ಏ ಆ ಥರ ಸೀರೆ ಉಟ್ಕೋ, ಈ ಥರ ಜಡೆ ಹಾಕೋ, ಈ ಥರ ಸ್ಟಿಕ್ಕರ್ ಇಕ್ಕೋ, ಅವಳು ಹೇಳ್ತಿದ್ರೆ ನನಗೇನೋ ಒಂಥರ ಒಂದು ತಾಯಿ ಇದ್ದಂಗೆ ಅವಳು.
ಹ್ಮ್ ಹ್ಮ್ ಹ್ಮ್
ನನ್ನ ಅಕ್ಕ ಅವಳು ಎಷ್ಟೇ ಇದಿದ್ದಾಳೆ, ಚೆನ್ನಾಗಿದ್ದಾಳೆ ಅವಳು. ಎಷ್ಟು ಕೋಟಿಗಿದ್ರು ಅವಳು ತುಂಬ ಪ್ರೀತಿ ತೋರಿಸ್ತಾಳೆ ಇವತ್ತು ನನಗೆ. ಫಸ್ಟ್ ನನ್ನನ್ನು ತುಂಬ ಅಸಡ್ಡೆ ಮಾಡಿದ್ಲು.
ಹ್ಮ್
ಆದರೂ ಅವಳಿಗೆ ಏನಂತ ಕೊರತೆ ಯಾಕೆ ಅಂತ ಹೇಳ್ಕಂತಾಳೆ ಒಂದೊಂದ್ಸರಿ. ಅಯ್ಯೋ ನೀನು ಒಂದು ಫ್ಯಾಮಿಲಿ ಅಂತ ಇದ್ದಿದ್ರೆ ನಿನಗೂ ಒಂದು ವಂಶ ಅಂತ ಬೆಳೆಯೋದು, ನಿನಗೂ ಮಕ್ಕಳಾಗೋದು, ನಿನಗೂ ಇದಾಗೋದು, ಏನು ಮಾಡ್ತೀಯ ಅವಾಗ ಹಂಗೆ ಅನ್ಸ್ಬಿಡ್ತು ಕಣೋ ಅಂತ ಇವತ್ತು ಮಾತಾಡ್ತಾಳೆ ನನ್ನ ಹತ್ರ.
ಹಾ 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 ಹಾ
ಏನೇ ಒಂದು ಫಂಕ್ಷನ್ ಮಾಡಲಿ, ಏನಾರು ಊಟ ಮಾಡಲಿ, ಏನೇ ಮಾಡಲಿ ಕರೀತಾಳೆ ಬಾ ಅಂತ. ನಾನು ಏನಕ್ಕಪ್ಪ ಅಂದರೆ ಅಲ್ಲಿ ನಮ್ಮ ಮಾವ ಅಂತ ಅವರ ನಮ್ಮ ಅಕ್ಕನ ಗಂಡನೇ, ನಮ್ಮ ಮಾವನಿಗೆ ಎಲ್ಲಿ ಶೇಮ್ ಆಗುತ್ತೋ ಏನಾಗುತ್ತೋ, ಅವ್ರ ಫ್ರೆಂಡ್ ಸರ್ಕಲಲ್ಲಿ ನಿನ್ನ ಆದ್ನಿ ಅಂತಾರೋ ಬಾಮೈದ ಅಂತಾರೋ ಅನ್ನೋ ಯೋಚನೆ ನನ್ನ ಮೈಂಡಲ್ಲಿ ಇರೋದಕ್ಕೋಸ್ಕರ ನಾನೇನು ಮಾಡ್ತೀನಿ, ಸ್ವಲ್ಪ ಹಿಂಜರಿತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರು ಒಳ್ಳೊಳ್ಳೆ ಇದರಲ್ಲಿದ್ದಾರೆ, ಅವ್ರಿಗೊಂದು ಮಾತು ಅನ್ನಿಸ್ಬಾರ್ದು ಅನ್ನೋದಕ್ಕೋಸ್ಕರ ಒಂದು ಬೆಲೆ ಗೌರವ ಕೊಡ್ತೀನಿ.
ಇದ್ದೀನಿ.
ಅಂದ್ರೆ ಈ ಹಿಂದೆಲ್ಲ ಇತ್ತು ಅನ್ಸುತ್ತೆ, ಅಂದ್ರೆ ನಿಮ್ಗೆಲ್ಲ ತುಂಬಾ ತೊಂದರೆ ಕೊಡೋದು, ನಿಮಗೆ ಟಾರ್ಚರ್ ಮಾಡುವಂಥದ್ದು, ನೀನ್ ಮಂಗಳಮುಖಿ ಅಂತ ಹೇಳಿ ನಿಮ್ಮನ್ನ ಹಿಂಸಿಸುವಂಥದ್ದು. ಬರ್ತಾ ಬರ್ತಾ ಜನರೇಷನ್ ಎಜುಕೇಟೆಡ್ ಆಗ್ತಾ ಹೋದಾಗೆ ನಿಮ್ಗೆ ನಿಮ್ದೇ ಆದಂತ ಸ್ಥಾನ ಕೊಡೋದಕ್ಕೆ ಶುರು ಮಾಡಿದ್ದಾರೆ ಅಂತ ಅನ್ಸತ್ತೆ.
ಏನು ನಾವು ಸ್ಥಾನ ಕೊಡೋದು ಕೊಡ್ತಾ ಇದ್ದಾರೆ. ನಾವು ಮನೇಲಿ ಫಸ್ಟು ಮೊದಲನೇ ಅಪ್ಪ ಗುರು ಯಾರು ಅಂದ್ರೆ ಅಪ್ಪ ಅಮ್ಮ, ಅಮ್ಮ ಅಂತ ಹೇಳ್ತಾರೆ.
ಹ್ಮ್.
ಅವ್ರು ಹೇಳ್ಕೊಡ್ಬೇಕು ಏನು ಗೊತ್ತಾ ಮಕ್ಳಿಗೆ, ಅವ್ರನ್ನ ನೋಡಿದಾಗ ಹೆದರ್ಕೋಬಾರ್ದು, ಹಿಂಜರಿ. ನಮ್ಮನ್ನ ನೋಡ್ಬಿಟ್ಟು ಅವ್ರು ಹಿಡ್ಕೊಂಡು ಹೋಗ್ಬಿಡ್ತಾರೆ
ಹಾ,
ಕಳ್ಳರವರು ಅಂತಾರೆ.
ಕಳ್ಳರು
ಕಳ್ಳರವರು.
ನಾವು ಹೌದು.
ಅಂತ ಅಂದಾಗ, ಆಮೇಲೆ ನಾವು ಹೋದಾಗ ಹಿಂಗೆ ಕೈ ಹೊಡ್ಕೊಂಡು ಹೋದಾಗ ಅವ್ರು ಹಿಂಗೆ ಹೊಡಿಯೋದು, ಆ ಥರ ಎಲ್ಲ ಮಾಡ್ಬೇಡ್ದಪ್ಪ ಅಂತ ಅವ್ರ ಮನ್ಸಲ್ಲಿ ಹೇಳ್ಕೊಟ್ರೆ ಸಣ್ಣದಾಗಿಂದ ದೊಡ್ಡವರಾಗ್ತಿದ್ಮೇಲೆ ಅದೇ ಬರುತ್ತೆ ಅಲ್ವಾ?
ಹಾ. ಹಾ.
ಅವ್ರು ನೋಡಿ ಇವರು ನಗಾಡೋದು ಅದ್ ಮಾಡಿದ್ರೆ ಅವರಲ್ಲೂ ಅದೇ ತರ
ಕೈಯೆಲ್ಲ ಹೊಡಿಯೋದು.
ಇಲ್ಲ, ನಾವು ಟ್ರೈನಾಗ ಕಲೆಕ್ಷನ್ಗೆ ಹೋಗ್ತೀವಲ್ಲ, ಮಕ್ಳು ಹಿಂಗ್ ಓಡಾಡ್ತಾ ನಮ್ ಕೈ ಹೊಡ್ಕೊಂಡು ಹಿಂಗ್ ಹೋಗ್ತಿದ್ರೆ ಅಯ್ಯೋ ಅವ್ರು ಹಿಡ್ಕೊಂಡ್ ಹೋಗ್ತಾರೆ.
ಬರುತ್ತೆ. ಹಿಡ್ಕೊಂಡು
ನಾವು ಹೇಳೋದಂದೆ ಆತರ ಹೇಳ್ಬೇಡ್ರಿ, ನಾವು ಕಳ್ಳರಲ್ಲ, ನಾವು ನಿಮ್ ಕೇಳೋದು 10 ರೂಪಾಯಿ ಅಷ್ಟೇ, ಇಲ್ಲ ಅಂತೇಳಿ ಮಗುಗೆ ಏನಕ್ಕೆ ನಾವು ಕಳ್ಳರು ಅಂತ ಹೇಳ್ತೀರಾ,
ನಾವೊಂದ್ ಮಗು ಮುದ್ದಾಗಿರುತ್ತೆ ಮೇಡಮ್ ಅವ್ರೆ, ಆ ಮಗುನ ಹಿಂಗ್ ಮುಟ್ಟಕ್ ಹೋದ್ರೆ ಇಲ್ಲ ಅಂತ ಹಿಂಗ್ ಹೇಳ್ಕೊಂತಾರೆ.
ಹಾ. ಹಾ.
ಮುಟ್ಬೇಡ್ರಿ ಅಂತಾರೆ.
ನಮಗೂ ಆಸೆ ಇರುತ್ತಲ್ವ ಮಕ್ಳು.
ಅವ್ರು ದೊಡ್ಡರೇ ಆಗಿರ್ಲಿ, ಅಪ್ಪ ಅಣ್ಣ ಅಂತ ಏಯ್ ಛೀ ಕೈ ತೆಗಿ ಅಂತ ಹೇಳಿ ಹಿಂಗ್ ಒರೆಸ್ಕೊಂತಾರೆ.
ಒರ್ಸ್ಕೊಂತಾರೆ.
ನಿನ್ನೇನೋ ಈ ಪ್ರೆಸೆಂಟ್ ಹಂಗೆ ಒಬ್ರು ಹುಡುಗಂಗೆ ಅಪ್ಪಿ ಕೊಡಪ್ಪ ಅಂತ ಹಿಂಗ್ ಮುಟ್ಟಿದ್ರೆ ಏಯ್ ಮುಟ್ಬೇಡ ಛೀ ಅಂತ ಹೇಳಿ ಹಿಂಗ್ ಒರೆಸ್ತಾನೆ. ಅವಾಗ ಎಷ್ಟು ಹರ್ಟ್ ಆಗುತ್ತಲ್ಲ ನಮಗೆ.
ಹೌದಾ, ನೋವಾಗತ್ತೆ.
ಆ
ಹೌದು ನಿಮ್ಗೆ.
ತಮ್ದೊಳಗ್ ಉಳ್ಕಿಟ್ಕೊಂಡು ಇನ್ನೊಬ್ರು ಉಳ್ಕಿ ಕೈ ಹಾಕಕ್ ಹೋಗ್ಬೇಡ್ದು.
ಹಾ.
ಇದು ತಪ್ಪೋ ಸರಿನಾ ನನಗೆ ಗೊತ್ತಿಲ್ಲ, ಅದನ್ನ ಹೇಳ್ದವ್ರಿಗೆ ಮಾತ್ರ ಈ ಮಾತನ್ನ ಹೇಳ್ತಾ ಇದ್ದೀನಿ.
ಹ್ಮ್.
ಆ ಗಂಡು ಹೆಣ್ಣು ಗಂಡಲ್ಲೂ ಭಿಕ್ಷೆ ಮಾಡೋದಿರುತ್ತೆ, ರಾಜಕೀಯದವರೇ ಅಂತಂತಾರ ಅಲ್ವಾ? ನಾವು ಇಸ್ಕೊಂಡಾದ್ಮೇಲೆ 1 ರೂಪಾಯಿ ಇಸ್ಕೊಂಡ್ಮೇಲೆ ಹಿಂಗ್ ದೃಷ್ಟಿ ತೆಗಿತೀವಿ, ಅದ್ ತಪ್ಪ? ಆ ಕೊಟ್ಟಿದ ತಕ್ಕನಾಗ ನಾವು ಆಶೀರ್ವಾದ ಮಾಡ್ತೀವಲ್ವಾ?
ಹೌದು.
ಮತ್ತೆ ಅದೇಂಗ್ ತಪ್ಪು ನಮ್ದು? ಭಿಕ್ಷಾಟನೆ ಮಾಡ್ಬಾರ್ದು ಅಂತ ಕಾನೂನು ಹೇಳುತ್ತಲ್ಲ, ನೀವು ಗಂಡು ನಿಲ್ಸಿ ನಾವು ನಿಂತ್ಕೊಂತೀವಿ, ನಮಗ್ ಬೇಡ.
ಅಷ್ಟೇ.
ಅವಾಗ
ಹೌದು, 4 ಜನಕ್ಕೆ ನ್ಯಾಯ ಮಾಡಿ ನಾವು ನ್ಯಾಯ ತರ ಇರ್ತೀವಿ. ನಮ್ಗೊಂದ್ ನ್ಯಾಯ ಅವ್ರಿಗೊಂದ್ ನ್ಯಾಯ ಮಾಡಬೇಡಿ.
ನೀವು ಮೊದಲು ಈ ಸಮಾಜದಲ್ಲಿ ನಿಮಗೆ ಕೊಡ್ತಿರೋಂಥ ಟಾರ್ಚರ್ ನಿಲ್ಸಿದ್ರೆ ನೀವೆಲ್ಲ ಅದನ್ನು
ನಮಗೆ ಗೌರವ ಕೊಡ್ರಿ, ನಾವೇನು ಕೇಳ್ತಿಲ್ಲ, ನಮಗೆ ಗೌರವ ಬೇಕು ಅಷ್ಟೇ.
ಆಟೋಮೆಟಿಕ್.
ನಾವು ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತೀವಂದ್ರೆ, ಅವ್ರು ಒಳ್ಳೆ ಕೆಲ್ಸಕ್ಕಲ್ಲ, ನಾವೊಂದು ಗೌರವಕ್ಕೋಸ್ಕರ. ನಮಗೆ ಗೌರವ ಕೊಟ್ರೆ ನಾವ
ಒಂದ್ ಗಂಡು ನಮ್ ಜೊತೆ ಬಂದ್ ಸೇರ್ಕನಲ್ವಾ ಅವನು?
ಹೌದು,
ಯಾಕೆ ಕಾನೂನಲ್ಲಿ ಯಾಕೆ ತಪ್ಪು ಅನ್ನೋದು ನಮ್ಮ ಅಂತ ನೋಡ್ತೀರಾ?
ನಾವ್ ಮಾಡೋರು ಹೆಂಗೆ ಆಗಿರ್ಲಿ, ಬರೋರು ಹೆಂಗಿರ್ತಾನೆ.
ನಾವಾಗ ನಾವೇ ಮಾಡ್ಕೊಂಡ್ಬಿಡ್ತೀವ. ನೀವ್ ಯಾಕೆ ನಮ್ಮನ್ ಗಂಡಸ್ರು ಕರಿತೀರಾ? ನೀವ್ ತಾನೇ ನಮ್ಮನ್ ಫಸ್ಟ್ ಇದ್ ಮಾಡಿರ್ತೀರಾ, ಗಾಡದಿರ್ತಾನೆ ಇನ್ ಮುಂದೆ ಬರೋದು ಅಲ್ವಾ?
ಅಯ್ಯೋ,
ಹೌದು ಹೌದು.
ಇದು ತಪ್ಪಲ್ವಾ? ಆ ಗಂಡಸು ಮಾಡಿರ್ತಾನೆ, ಹೋಗಿ ನೀನು ನಾನು ಅವನು ಇವನು ಅಂತ ಅಂದ್ಬಿಟ್ರೆ ಹೆಂಗೆ?
ಹ್ಮ್. ಮೊದಲು ಅಂಥವ್ರಿಗೆ ಬುದ್ಧಿ ಹೇಳ್ಬೇಕು, ಅಂಥವ್ರು ಅವ್ರು ಕಂಟ್ರೋಲ್ ಮಾಡ್ಕೊಂಡ್ರೆ ಈ ಕೆಲಸನೇ
ಅಂಥವ್ರಿಗೆ ಬುದ್ಧಿ ಹೇಳ್ಬೇಕು.
ನಾವು 1000 ಕೆಟ್ಟವ್ರು ಇರ್ತೀವಿ ಮೇಡಮ್, ಬರೋ ಗಂಡಸು ಎಂತಾನು ನೀನೇ ನಿಲ್ತ್ಕೋ, ನಾನು ಸ್ಟಾಪ್ ಆಗ್ತೀನಿ.
ನಡೆಯೋದು. ಹ್ಮ್. ಹ್ಮ್.
ನಮ್ಮ ಹೊಟ್ಟೆ ಜೀವನ ತುಂಬಿಸ್ಕೊಳಕ್ಕೋಸ್ಕರ ನಾವು ರೋಡಲ್ಲಿ ನಿಂತ್ಕೊಂತೀವಿ ಮೇಡಮ್. ನಿನ್ ತೇವ್ ತೀರ್ಸ್ಕೊಳಕ್ಕೋಸ್ಕರ ದುಡ್ಡು ಕೊಟ್ಬಿಟ್ಟು ನೀನ್ ಬರ್ತೀಯ,
ಹೌದು,
ಅದ್ರಲ್ಲಿ ನಿಮ್ಮನ್ನೇ ತಪ್ಪು ಅಂತದ್ದು.
ನಮ್ಮನ್ನೇ ತಪ್ಪು ಅಂತ ಯಾಕೆ ಅಂತೀರ ಪ್ರಪಂಚ?
ಹಾ.
ನಿಮ್ ತೇವ್ ತೀರ್ಸಿರ್ತೀವಿ ತಾನೇ ನಾವು ದುಡ್ಡು ಕೊಟ್ಟಾದ್ಮೇಲೆ, ನಾವೇನ್ ಸುಮ್ನೆ ದುಡ್ಡು ಇಸ್ಕೊಂಡಿರಲ್ವಲ್ಲ ನಿಮ್ದನ್ನ.
ಹಾ. ಹಾ ಹಾ. ಹೌದು. ಈಗ ಸಮಾಜಕ್ಕೆ ಏನು ನೀವು ಹೇಳೋದು ಕೊಡ್ತೀರಾ ಕೊನೆಯದಾಗಿ?
ಕೊನೆದಾಗಿ ಏನ್ ಹೇಳೋದು ಮೇಡಮ್, ಇಷ್ಟೆಲ್ಲ ಹೇಳಿ ಮಾತಾಡಿದೀವಿ. ನಮಗೆ ಇವತ್ತವರೆಗೂ ಯೂಟ್ಯೂಬರು ನೀವು ಇದ್ದೀರಾ ಅಂತ ಗುರುತಿಸಿ ಬಂದವರು ಫಸ್ಟ್ ನೀವೇ.
ನೀವೇ ಅದಕ್ಕೆ ನಾವು
ತುಂಬ ನಿಮಗೆ
ಧನ್ಯವಾದ
ಧನ್ಯವಾದಗಳು ಹೇಳ್ತೀವಿ.
ಧನ್ಯವಾದಗಳು. ನಿಮಗೆ ಫಸ್ಟ್ ಹೇಳ್ತಿದ್ದೀವಿ ಇದನ್ನು.
ನನ್ನ ಕಡೆಯಿಂದ. ಹಾಂ,
ತುಂಬ ನಿಮಗೆ ಎಲ್ಲಿವರೆಗೂ ಓಡುತ್ತೋ ಅದು ನನಗೆ ಗೊತ್ತಿರಲ್ಲ. ಅದು ನನ್ನ ಜನ ಮುಟ್ಟಿಸ್ರಿ ಇದನ್ನು, ಜನತೆಗೆ ಮುಟ್ಟಿಸ್ರಿ ಇದನ್ನು.
ಖಂಡಿತ.
ಮತ್ತು ಗೌರ್ಮೆಂಟಿಗೆ ಆಗಲಿ, ಜನತೆಗೆ ಆಗಲಿ, ನಮ್ಮ ಅಕ್ಕಪಕ್ಕದವ್ರಿಗೆ ಆಗಲಿ, ನಮಗೆ ಫಸ್ಟು ಪ್ರೀತಿ ಕೊಡಿ. ಮತ್ತು ನಮ್ಮ ಕಮ್ಯುನಿಟಿಯವ್ರಿಗೆ ವಸತಿ ಕೊಡಿ. ಆಮೇಲೆ ಆ ಕೆಲಸ ಮಾಡ್ತೀವಿ ಅನ್ನೋರ್ಗೆ ಆ ಕೆಲಸನೇ ಕೊಡಿ. ಆವಾಗ ನಾವು ಯಾವತ್ತೂ ಭಿಕ್ಷಾಟನೆ ಮಾಡಲ್ಲ. ಇಷ್ಟೇ ನಾನು ಕೇಳ್ಕೊಳ್ಳೋ ಜನತೆಗೆ. ಮತ್ತು ನಮ್ಮ ಫ್ಯಾಮಿಲಿಯವರು, ನಮ್ಮಂಥ ಮುಂದೆ ಬರೋ ಪೀಳಿಗೆಗೆ ನಮ್ಮ ಮಂಗಳಮುಖಿಯವ್ರನ್ನ ಮನೇಲೇ ಇಟ್ಕೊಂಡು ಅವ್ರಿಗೆ ಏನು ಸೌಕರ್ಯ ಒಂದು ಹುಡುಗ ಹುಡುಗಿಗೆ ಹೆಂಗೆ ಕೊಡ್ತೀರೋ ಅದೇ ಥರ ನಮ್ಮ ಮಂಗಳಮುಖಿ ತಪ್ಪ
ಸೌಕರ್ಯ ಕೊಟ್ರೆ ಇದೆಲ್ಲ ತಪ್ಪತ್ತೆ, ಈ ಕೆಲಸ ಆಗೋದು ತಪ್ಪತ್ತೆ, ಹೊರಗಡೆ ಭಿಕ್ಷಾಟನೆ ತಪ್ಪತ್ತೆ.
ಭಿಕ್ಷಾಟನೆ ತಪ್ಪುತ್ತೆ. ನೀನು ಮನೇಲಿ ಜಾಗ ಕೊಟ್ಟರೆ ನಾವ್ಯಾಕೆ ಹೋಗ್ತೀವಿ?
ಹಾ.
ಅಪ್ಪ ಅಮ್ಮದಿ ನಮ್ಮನ್ನ ಜಾಗ ಕೊಟ್ಟರೆ ನಾವ್ಯಾಕೆ ಹೋಗ್ತೀವಿ? ನಿಮ್ಮ ಮಗ ಭಿಕ್ಷಾಟನೆ ಮಾಡೋದು ಅವಾಗ ನಮ್ಮ ಅಪ್ಪ ಅಮ್ಮ ಅವರಪ್ಪ ಸಾಕ್ತಾರೆ ಅನ್ನೋದೊಂದು ಇದಿರುತ್ತಲ್ವ, ನಾವು ಏನಾರು ಒಂದು ಕೆಲಸ ಮಾಡ್ತೀವಿ.
ಹ್ಮ್
ಆಯ್ತಪ್ಪ, ನೀನು ಸೀರೆ ಉಟ್ಕೊಂಡು ಹೋಗ್ಬೇಕಾ, ಹೋಗ್ಬಿಟ್ ಬಾ. ಈ ಅದು ನಿಲ್ಲಿಸಿ, ಯಾಕೆಂದ್ರೆ ಫ್ಯಾಮಿಲಿ ಆಡ್ಕೊತಾರೆ ಅಂದಾಗ ನಿಲ್ಲಿಸಿ.
ಇವಾಗ
ಅದು ನಿಲ್ಲಕ್ಕೆ ಆಗದೆ ಹೋದಾಗ ಎಷ್ಟೋ ಜನ ನಮ್ಮವ್ರನ್ನ ತಡೆಗಟ್ಟಿ ಎದುರಿಸಿ ಬೆದರಿಸಿ ಮದುವೆ ಮಾಡಿರೋರು ಇದ್ದಾರೆ.
ಹ್ಮ್. ಹಾ,
ಅವ್ರು ಆ ಕಡೆನೂ ಹೋಗೋಕ್ಕಾಗ್ದಲೆ ಈ ಕಡೆನೂ ಹೋಗೋಕ್ಕಾಗ್ದಲೆ ಜಂಜಾಟದಲ್ಲಿ ತುಂಬ ಜನ ಇದ್ದಾರೆ.
ಹೋಗಕ್ಕಾಗದೆ ಅಂದ್ರೆ ಫ್ಯಾಮಿಲಿಯಲ್ಲಿ ಹೊರಗಡೆ ಇದನ್ನ ವಿಚಾರ ಬಿಟ್ಕೊಡ್ದೆ ಮಗ ಹಿಂಗಾಗಿದ್ದಾನೆ ಅಂತ ಗೊತ್ತಾದ್ಮೇಲೆ.
ಬಿಟ್ಕೊಡ್ದಲೆ
ಇವಾಗ
ಹಾ
ಗೊತ್ತಾದ್ಮೇಲೆ
ಮೇಡಮ್, ಇವಾಗ ಒಂದ್ ಮಾತು ಹೇಳ್ತೀನಿ.
ಹಾ
ಒಂದು ತಾಯಿ ಹೊಟ್ಟೆಲಿ ನಾನು ಹುಟ್ಟಿರೋ ಒಂದು ಮಗು, ಒಂದು ಮಗ, ನನಗೆ ನಾಚಿಕೆ ಮಾನ ನನ್ಗೆ ಉಗಿತಾರೆ, ಏ ಥೂ ನಿಮ್ ಕೆಲಸ ಮಾಡ್ಕೊಂಡು ತಿನ್ನಕ್ಕಾಗಲ್ವಾ, ನಿಮ್ ದುಡ್ಕೊಂಡ್ ತಿನ್ನಕ್ಕಾಗಲ್ವಾ?
ಹಾ. ಹ್ಮ್
ನಾನು ಅವ್ರಿಗೆ ಹೇಳೋದು ಒಂದೇ ಮಾತು, ನನ್ನ ತರ ನಾನು ಏನೇ ಆಗಿಲ್ಲ, ನನ್ನ ತರ ಒಂದು ದಿನ ಸೀರೆ ಉಟ್ಕೊಂಡು ನೀನ್ ರೋಡಲ್ಲಿ ಓಡಾಡು,
ಹ್ಮ್.
ಆ ಕಷ್ಟ ಏನು ಅಂತ
ನನ್ನ ತರ ನೀನು ಸೀರೆ ಉಟ್ಕೊಂಡು ಗಡ್ಡ ಮೀಸೆ ಬೋಳ್ಸಿ ನೀನ್ ಸೀರೆ ಉಟ್ಕೊಂಡು ಓಡಾಡು, ಅವಾಗ ನಾವು ನಂಬ್ತೀವಿ, ಅವಾಗ ನಾವು ಇದನ್ನ ಬಿಡ್ತೀವಿ, ನೋಡೋಣ ಓಡಾಡ್ಲಿ ಆಗತ್ತಾ? ಹೇಳೋದ್ ಮಾತು ದೊಡ್ಡದಲ್ಲ, ನಮ್ಮ ತರ ಜೀವನ ಮಾಡೋದು ಕಷ್ಟ.
ಹೌದು.
ಅವನಿಗೆ ದಮ್ ಐತಾ? ನಮ್ ತರ ಹೇಳೋನ್ಗೆ ನಮ್ ತರ ಸೀರೆ ಉಟ್ಕೊಂಡು ಅಲ್ವಾ ನೀವು ದುಡ್ಕೊಂಡ್ ತಿನ್ನಕ್ಕಾಗಲ್ವಾ ಚೀತು ಅನ್ನೋರು, ಆ ತರ ಅವ್ರಿಗೆ ಮಾಡ್ಸ್ಕೊಳಕ್ ಆಗತ್ತಾ?
ಈಗಿನ ಕಾಲದಲ್ಲಿ ಅದನ್ನು ಕೇಳ್ತಾರೆ ಅವಾಗ ಹಂಗೆ ಅಂದಾಗ, ಯಾಕೆ ನಿಮ್ಮನ್ನು ಮಾಡಿಸ್ಕೊಂತ ಯಾರು ಹೇಳಿದ್ದು
ಯಾರು ಹೇಳಿದ್ದು?
ಮಾಡಿಸ್ಕೊ ಅಂತಂದ್ರೆ ನನಗೆ ಹಂಗ ಆಸೆ ಇತ್ತು.
ಅಂತಂದರೆ, ಹಂಗಾರೆ ನಾವು ಕೇಳ್ತೀವಿ, ನಿನ್ನನ್ನು ಪೊಲೀಸ್ ಆಗು ಅಂತ ಯಾರು ಹೇಳಿದ್ದು, ಡಾಕ್ಟ್ರ್ ಆಗು ಅಂತ ಯಾರು ಹೇಳಿದ್ದು, ನಾವು ಹೇಳಿದ್ವಿ ಅಂತ.
ಯಾರು ಹೇಳಿದ್ರು? ನಮಗ್ ನೀನ್ ಆಗ್ಬೇಕಿತ್ತು,
ನಿನಗೆ ಡಾಕ್ಟ್ರ್ ಆಗಬೇಕು ಅಂತ ಆಸೆ ಇತ್ತು, ನೀನು ಆದೆ ಅಲ್ವಾ? ನೀನು ಲಾಯರ್ ಆಗಬೇಕು ಅಂತ ಆದೆ, ಲಾಯರ್ ಆದೆ. ಈಗ ನಾವು ಮಂಗಳಮುಖಿಯವರು ಅಂತ ಹೆಂಗೆ ಗೊತ್ತಾಗ್ಬೇಕು ಹೇಳಿ?
ಪೊಲೀಸ್ ಆಗ್ಬೇಕಂತ ಆದೆ.
ನೀವು ಪ್ಯಾಂಟ್ ಶರ್ಟಲ್ಲೇ ಇರ್ಬೋದಾಯ್ತಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹೌದು, ನೀವು ಲಾಯರ್ ಅಂತ ನಾವು ಕಂಡುಹಿಡಿಯೋದು ಹೆಂಗೆ? ಕೋರ್ಟ್ ಹಾಕೊಂಡಾಗ್ಲೇ ತಾನೆ. ನೀವು ಡಾಕ್ಟ್ರು ಅಂತ ಬೋರ್ಡ್ ಹಾಕೊಂಡಾಗ್ಲೇ ತಾನೆ, ಓದಿ ಎಲ್ಲ ಇದು ಮಾಡ್ಕೊಂಡೆ ತಾನೆ.
ವೈಟ್ ಹಾಕೊಂಡ್ರೆ ಅವ್ನ್ ಲಾಯರ್ ಅಂತಾರೆ, ಕಪ್ಪು ಅದು ಒಬ್ಬ ಡಾಕ್ಟರ್ ಅಂತಾರೆ, ಕಪ್ಪು ಹಾಕೊಂಡ್ರೆ ಲಾಯರ್ ಅಂತಾರೆ, ಕಾಕಿ.
ಆಯಿತಾ? ಅದೇ ಥರ ನಾವು ಒಂದು ಸೀರೆ ಉಟ್ಕೊಂಡ್ರೆ ನಾವು ಮಂಗಳಮುಖಿ. ಪಕ್ಕದವ್ರು ಏನಂತ ಚುಡಾಯಿಸಲ್ಲ ನಮ್ಮನ್ನ, ಬುಲ್ಲಿ ಸಂಘ.
ಹಾ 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 ಹಾ. ಇವನು ಇದನ್ನು
ಇವಾಗ ನಾವ್ ನಡೆಯೋ ನಾವ್ ಪ್ಯಾಂಟ್ ಶರ್ಟ್ ಹಾಕೊಂಡ್ ನಡೀತಿದ್ರೆ ನೋಡಲ್ಲ ಹೆಂಗ್ ಹೋಗ್ತಾನೆ.
ಮತ್ತೆ ನಾವು ಹುಡುಗಿರ್ ಜೊತೆನೇ ಇದ್ದಾಗ ಏನಂತಾರೆ ಅವರು, ಬರೀ ಹುಡುಗಿರ್ ಜೊತೆನೇ ಇರ್ತಾರೆ ಕಣೋ ಇವನು ಮತ್ತೆ ನಾವು ಹಿಂಗೆ ವಾಲಾಡ್ಕೊಂಡು ಕೈಯಲ್ಲಿ ಹಿಂಗೆ ಅಳ್ಳಾಡ್ಸ್ಕೊಂಡು ಹೋಗ್ಬೇಕಾದ್ರೆ ಏನಂತಾರೆ,
ಹಾ ಇರ್ತಾನೆ. ಅಂದ್ರೆ ನೀವು ನೋಡೋದಕ್ಕೆ ವೇಷಭೂಷಣ ಗಂಡಸ್ರ ತರ ಹಾಕೋಬಹುದು, ಆದ್ರೆ ಭಾವನೆಗಳೇನಾಗಿರುತ್ತೆ ನಿಮ್ಗೆ ಹುಡುಗಿರ್ ತರ ಇರುತ್ತೆ, ನಡೆಯೋ ಬದಲಾವಣೆ ಚೇಂಜ್ ಇರುತ್ತೆ.
ಭಾವನೆಗಳು ಬೇರೆ ಚೇಂಜ್ ಆಗಿದೆ.
ಸೊ ಅವಾಗ ನಿಮ್ಗೆ ಈ ರೀತಿ ಹೆಸರುಗಳಿಂದ ಅವ್ರು ಕರೀತಾರೆ, ಅವಾಗ್ಲೂ ಮನ್ಸಿಗೆ ನೋವಾಗುತ್ತೆ ಅನ್ನೋಂಥದ್ದು
ಹೌದು.
ಬೇಜಾರಾಗಿ ಊರು ಮನೆ ಬಿಟ್ಟು ನಮ್ಮ
ಬಿಟ್ಟು ಓ
ಓಕೆ.
ಕಮ್ಯುನಿಟಿಯವ್ರ ಜೊತೆ ಸೇರ್ಕೊಂಡು.
ಸೇರ್ಕೊಳ್ಳಿ.
ನಮ್ದು ಅದೇ ಮೇಡಮ್ ಸೇಮು. ನಮ್ಮನೇಲಿ ನನಗೆ ಹಿಂಗೆ ಆಗ್ಬೇಕಂತ ನಂಗೆ ಆಸೆ ಇದ್ದಿಲ್ಲ. ಕಮ್ಯುನಿಟಿ ಜೊತೆ ಟಚ್ ಇತ್ತು. ಅವಾಗ ನಮ್ಮನೇಲಿ ಗಾಂಡುವೆ ಹಿಜ್ಡ ಇವ್ನು ನೋಡೆ ಅವ್ನಿಗೆ ಕುಯ್ಸ್ಕೊಂಡ್ ಗಿಸ್ಕೊಂಡ್ ಬಂದಾನ, ಇವ್ನು ಗಂಡ್ಸ, ಅವನಿಗೆ ಅದು ಐತ ನೋಡ್ರಿ. ನಮ್ಮನೇಲಿ ನಮ್ಮಪ್ಪ ನಮ್ಮ ಅಮ್ಮಂಗೆ ಹೇಳ್ತಿದ್ದ, ನಾನು ನಡೆಯೋ ಸ್ಟೈಲ್, ನಾನು ಮಾತಾಡೋದು ಇದಕ್ಕೆ ನನ್ನ ಸ್ಟ್ರೆಚರ್ ನೋಡಿ ಇವ್ನು ನೋಡೆ ಹೆಂಗ್ಸ ಅವ್ನು ಗಂಡ್ಸ ಅಂತ ಎಲ್ಲ ರೇಗ್ಸೋನು. ಅವಾಗ ಹಿಂಗೆ ತಲೆ ಕಟ್ಬಿಟ್ಟು ಮನೆ ಬಿಟ್ಬಿಟ್ಟು.
ಮನೆ ಬಿಟ್ಟು.
ಒಂದು NGO ಇದೆ, ಆ ಆಫೀಸಲ್ಲಿ ಒಂದು NGO
ಹ್ಮ್ ಹ್ಮ್. ಓಹೋ, NGO ನಡೆಸ್ತಾ ಇದ್ದೀರಾ? ಎಲ್ಲಿ? ಚಿಕ್ಕಮಂಗ್ಳೂರ್ನಲ್ಲ?
ಹಾ.
ಚಿಕ್ಕಮಂಗ್ಳೂರಲ್ಲಿ
ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ?
ಸಂಗಮ.
ಇದೆ. ನಮ್ಮವ್ರ ಆಧಾರ ಕಾರ್ಡು, ರೇಷನ್ ಕಾರ್ಡು, ನಮ್ಮವ್ರ TG card
ಹಾಂ ಹಾಂ
ಸಂಗಮ ಮತ್ತೆ ಸಪಯ್ಯನ.
ಸಹ ಎಲ್ಲ ಸೃಷ್ಟಿ ಅಂತ ನಮ್ಮದು ಅಂತ ಇದರಲ್ಲಿ ಒಂದು ಆಫೀಸ್ ಇದೆ ನಮ್ಮದು.
ಹಾಂ
ಅದರಲ್ಲಿ ನಮ್ಮ ಕಮ್ಯುನಿಟಿಯವರಿಗೆ ಈಗ ನೀವು ಹೋಗ್ಬಿಟ್ಟು ನಾವು ಈ ಥರ ಅಂದ್ರೆ ಮಾಡಿಕೊಡ್ತಾರ?
ಹ್ಞೂ ಹಾಂ ಹಾಂ
ಅದಕ್ಕೆ ಒಂದು ಮ್ಯಾನೇಜರ್ ಇರ್ತಾರೆ, ಒಂದು ಅಧ್ಯಕ್ಷರು ಇರ್ತಾರೆ, ಕಾರ್ಯದರ್ಶಿಗಳು ಇರ್ತಾರೆ.
ಹಾಂ ಹಾಂ
ಅವ್ರವ್ರ ಕೆಲಸ ಅವ್ರವ್ರಿಗೆ. ಒಂದು ಆಧಾರ ಕಾರ್ಡು ಇವ್ರದ್ದು ಏನೂ ಇರಲಿಲ್ಲ.
ನನಗೇನು ಇದ್ದಿಲ್ಲ.
ಇವಳು ಬೆಂಗಳೂರಲ್ಲಿ ಇದ್ದ ಖಾಲಿ ಎಲ್ಲ ಖಾಲಿ ಕೈಯಲ್ಲಿ ಬಂದು ಈಗ ಆಧಾರ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಸಂಘದಲ್ಲಿ ಇದ್ದಾಳೆ,
ನನಗೇನು ಇದ್ದಿಲ್ಲ. TG card, Aadhaar card, TG card, ಸೈಟಿಗೆ ಅಪ್ಲೈ ಮಾಡಿದ್ದೀನಿ.
ಹಾಂ.
TG card ಕೊಡ್ಸಿದ್ದೀವಿ.
TG card ಅಂದರೆ ಏನು ಅಂತ ಸ್ವಲ್ಪ ಹೇಳ್ತೀರಾ?
ನಮ್ಮ transgender
ಹಾಂ
ಗುರ್ತು transgender ಇಷ್ಟು ಹಿಂಗಿದ್ದಾರೆ ಅಂತ.
ಅದು ಗೌರವ ಗುರ್ತು, ಅದು ಇಲ್ಲೇ ಎಲ್ಲ ಇದೆ ಮಗ,
ಏನೇ ನಾಳೆ ದಿನ ಸೌಕರ್ಯ ಬಂದ್ರೆ TG card ಅಂತ ಹೇಳಿ.
ನಂದು ಇಲ್ಲೇ ಇದೆ, ಅದನ್ನು ತೋರಿಸ್ಲಾ?
ಹಾಂ, ಆಮೇಲೆ ತೋರಿಸಿ ಏನು ಹಾಂ.
ಹಾಂ,
TG card ಅಂದ್ರೆ ಇವಾಗ ಇವಾಗ ಗೌರ್ಮೆಂಟಿಗೆ ತಲುಪಿರುತ್ತೆ ಹಿಂಗ್ ಮಂಗಳಮುಖಿ ಇದ್ದಾರೆ ಅನ್ನೋದು.
ಇವರು transgender ಅಂದಂಗೆ.
ನಿಮ್ಗೆ ಅಂತ ಸಪ್ರೇಟ್ ಆದಂಥ ಐಡೆಂಟಿಫಿಕೇಶನ್ ಕೊಟ್ಟಿರ್ತಾರೆ, ವೋಟರ್ ID ಥರ ಕೊಟ್ಟಿರ್ತಾರೆ.
ವೋಟರ್ ಐಡಿ ತರ, ವೋಟರ್ ಐಡಿ ತರ ಅದು. ಹ್ಮ್.
ಒಳ್ಳೇದು. ಈಗ ಕೃಷಿಯಲ್ಲಿ ಏನೇನು ಬೆಳೀತಾ ಇದ್ದೀರಾ ನೀವು?
ನಾನು ಕೃಷಿಯಲ್ಲಿ ಇವಾಗ ಅಡಿಕೆ ತೋಟ ಮಾಡಿದ್ದೀನಿ. ಅದರಲ್ಲೇ ಬಟಾಣಿ ಹಾಕಿ 2 ಎಕರೆ ಅದರಲ್ಲಿ ಬಟಾಣಿ ಹಾಕಿದ್ದೀನಿ.
ಎಷ್ಟು ಎಕರೆ? ಹಾಂ ಹಾಂ
ಮತ್ತು ಇನ್ನೊಂದು 3 ಎಕರೆಯಲ್ಲಿ ಸುಲಿಯಕಾಳು ಅಂಡ ಬಂಡ ಅಂತಾರೆ ನಮ್ಮೂರ ಕಡೆ, ಬೀನ್ಸ್ ಅಂತಾರೆ ಅದರಲ್ಲಿ.
ಹಾಂ ಹಾಂ ಹಾಂ.
ಮತ್ತು ಇದು ಬಟಾಣಿನೂ ಹಾಕಿದ್ದೀನಿ, ಜೋಳ ಹಾಕಿದ್ದೀನಿ, ಅವರೆಕಾಳು ಹಾಕಿದ್ದೀನಿ.
ಹ್ಞೂ.
ಪ್ರತಿಯೊಂದು ತರಕಾರಿ ಎಲ್ಲ ಬೆಳಿತೀನಿ, ಎಲ್ಲ
ತರಕಾರಿ ಎಲ್ಲ ಬೆಳೀತಾರೆ, ಒಟ್ನಲ್ಲಿ ಕೃಷಿ
ಆ ತೋಟದ್ದೇ,
ಬೆಳಿತೀನಿ.
ಆಗ್ತಾ ಇದ್ದೀರಾ. ಹಾಂ ಹಾಂ, ಬಟಾಣಿ.
ಆ ತೋಟದ್ದೇ ಇದು ಬಟಾಣಿ ಅವ್ರ ತೋಟದ್ದೇ.
ನಮ್ಮ ತೋಟದ್ದೇ ಅದು.
ಒಳ್ಳೇದು. ಈಗ ನಿಮಗೆ ಗಂಗಾ ಕಲ್ಯಾಣ ಯೋಜನೆ ಫೆಸಿಲಿಟಿ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕು ನೋಡಿದಂಥ ಅಧಿಕಾರಿಗಳು.
ಮಾಡಿಕೊಡ್ಬೇಕು. ಹೌದು,
ಹೌದು, ಮಾಡಿಕೊಡ್ಬೇಕು. ಒಂದು ಬೇಡಿಕೆನ ಆದಷ್ಟು ಟ್ರೈ ಮಾಡಿ ಅವ್ರ ಹತ್ರ, ಇದಕ್ಕೆ ಸಂಬಂಧಪಟ್ಟ ಹಾಗೆ, ಈ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು.
ಮಾಡಿದ್ದೀನಿ. ಎಲ್ಲ ಅಧಿಕಾರಿಗಳ್ನು ಮೀಟ್ ಮಾಡಿದೆ, ಹ್ಞೂ ಅಂತಾರೆ, ಕೊಡೋರಿಗೆ ಕೊಡ್ತಾ ಇದ್ದಾರೆ.
ಹಾಂ, ಇನ್ನೊಂದ್ಸಲ ನೋಡೋಣ, ಭೇಟಿ ಮಾಡಿ ನೋಡಿ, ಅಥವಾ ಈ ಮುಖಾಂತರನು ತಿಳಿಸಿ ನೋಡಿ, ಒಂದೊಮ್ಮೆ ಏನಾದರೂ ಮಾಡಿಕೊಡ್ಬೋದು.
ಒಂದು ಜಿಲ್ಲೆಗೆ ಒಂದು 5-6
ಯಾಕಂತ ಅಂದರೆ ಇವಾಗ ನಿಮಗೆ ಆದಂತಹ ಒಂದು ಫೆಸಿಲಿಟೀಸ್ಗಳನ್ನು ಕೊಟ್ಟರೆ ನೀವು ನಿರರ್ಗಳವಾಗಿ ಸಮಾಜದಲ್ಲಿ ಬದುಕ್ಬೋದು.
ಏನು ಕೇಳ್ತಾರೆ, ಅದ್ರ ಪ್ರೂಫ್ ಏನು ಕೇಳ್ತಾರೆ ಗೊತ್ತಾ ಮೇಡಮ್?
ಈ ರೀತಿಯ ಸಮಸ್ಯೆಗಳನ್ನ ಆ
ಅದು ಅದ್ರ ಪ್ರೂಫೇ ಇಷ್ಟಿಷ್ಟಿದೆ. ಸನ್ರೈಸ್ ಸರ್ಟಿಫಿಕೇಟು, ಮತ್ತು ಅದೇನೇನೋ ಪ್ರೂಫ್
ಈಗ ಎಲ್ಲರಿಗೂ ಕೊಟ್ಮೇಲೆ ನಿಮಗೂ ಕೊಡಬೇಕು, ನಿಮಗೂ ಸಹ ಆ ಥರ ಫೆಸಿಲಿಟೀಸ್ಗಳನ್ನು ಕೊಡಬೇಕು ಅವರು.
ನಮಗೂ
ಆ ಥರದ್ದೇನಾದರೂ ಒಂದು ಮಾಡುವಂತಹ ಸಂಬಂಧಪಟ್ಟ ಅಧಿಕಾರಿಗಳು ಒಂದ್ಸಲ ಭೇಟಿಯಾಗಿ.
ವಿಶೇಷ ನನಗೆ ಗೌರ್ಮೆಂಟಿಂದ ತಿಳಿಸ್ಕೊಳ್ಳೋದು ಏನಂತಂದ್ರೆ, ವಿಶೇಷ ಅನುದಾನ ಅಂತ ದಯವಿಟ್ಟು ಕೊಡಬೇಡಿ.
ಬೇಡ, ಎಲ್ಲರಿಗೂ ಕೊಟ್ಟ ಹಾಗೆ ನಿಮಗೂ. ಹಾಂ ಹಾಂ
ವಿಶೇಷ ಅನುದಾನ ಅಂತ ಕೊಟ್ಟು ಸೇಮ್ ನಮ್ಗೆ ಅದನ್ನ ಮಾಮೂಲಿನೇ ಕೊಡೋದು. ವಿಶೇಷ ಏನಾಯ್ತು ನಮಗೆ?
ಹಾಂ
ವಿಶೇಷ ಅಂದ್ರೆ ಏನು? ಎಲ್ಲರಿಗೂ ಸೇಮ್ 2,60,000 ರೂಪಾಯಿ ಮನೆ ಕೊಡ್ತೀರಾ, ನಮಗೂ ಅದನ್ನೇ ಕೊಡ್ತೀರಾ, ಆದ್ರೂ ವಿಶೇಷ ಅಂತ ಯಾಕೆ ಹಾಕ್ತೀರಾ ನಮ್ಮನ್ನ?
ಹ್ಞೂ ಹ್ಞೂ
ನೀವೇ ತಾನೇ ನಮ್ಮನ್ನ ಕಡೆಗಣಿಸೋದು. ವಿಶೇಷ ಅಂತ ಕೊಡಬೇಡಿ ನಮ್ಗೆ. ವಿಶೇಷ ಅಂತ ಕೊಟ್ರೆ ಏನ್ ಮಾಡ್ತೀರಾ? ಈಗ ಏನೋ ಪ್ರೂಫ್ ಇಲ್ಲಮ್ಮ, ಇವಳು ರೈತ ಕೆಲಸ ಮಾಡ್ತಿದ್ದಾಳೆ, ಇಡೀ ಊರಿಗೆಲ್ಲ ಗೊತ್ತಿದೆ ನಾನು ರೈತ ಮುಖಿ ಕೆಲಸ ಮಾಡ್ತಾ ಇದ್ದೀನಿ ಅಂತ. ನೀವು ಬಂದು ಗೌರ್ಮೆಂಟ್ ಅವರು, ನೀವು MLA ಅವ್ರು ಬಂದು ಯಾರ್ಯಾರಿಗೂ ಎಷ್ಟೆಷ್ಟೋ ಲಕ್ಷ ಖರ್ಚು ಮಾಡ್ತೀರಾ, ಓಟ್ ಬೇಕು ಅಂದಾಗ ಅಷ್ಟು ಒಂದ್ 2 ಲಕ್ಷ ಖರ್ಚು ಮಾಡಿ ನೀವೇ ಹಾಕಿಸ್ಕೊಡ್ಬೋದಲ್ಲ.
ಹ್ಞೂ ಹೌದು.
ಹೆಸರು ಇರುತ್ತೆ ಅವಾಗ
ಹೆಸರು ಇರುತ್ತಲ್ವಾ ನಮ್ಮ MLA ಅವ್ರು ಇದ್ದಾಗ ಇಂಥದ್ದು ಹಾಕೊಟ್ಟಿದ್ರು ಅಂತ.
ಆಮೇಲೆ ಇನ್ನೊಂದು, ನಿಮ್ಮ ಕಮ್ಯುನಿಟಿಯವರಿಗೆ ನೀವು ಹೆಲ್ಪ್ ಮಾಡ್ತಾ ಇದ್ದೀರಾ. ಸಾಕಷ್ಟು ಜನ ಪಾಪ ನಿಮ್ಮ ಅಂಡರ್ನಲ್ಲಿ ವರ್ಕ್ ಮಾಡ್ತಿದ್ದಾರೆ, ಅವ್ರಿಗೆ ಬೇಕಾಗಿರುವಂಥ ಸೌಲಭ್ಯಗಳನ್ನ ನೀವು ಕೊಡೋದಕ್ಕೂ ಅನುಕೂಲ ಆಗತ್ತೆ.
ಮಾಡಿದ್ದಾರೆ, ಎಲ್ಲರಿಗೂ ಮನೆ
ಬೇಡ, ಇವಾಗ ನಾನು
ಹಾಂ ಹಾಂ
ಮಾಡ್ಕೊಟ್ಟಿದ್ದಾರೆ ಇವರು.
ಮಾಡ್ತಿದ್ದೀನಿ, ಕೋಳಿ ಫಾರಂ ಇಟ್ಕೊಡಿ. ನಾನು ಎಷ್ಟು ಸರಿ DC madam ಹತ್ರ ಹೋಗಿ ಕೇಳಿಲ್ಲ, ಜಿಲ್ಲಾಧಿಕಾರಿ ಮೇಡಮ್ ಹತ್ರ ನಾನು ಎಷ್ಟು ಸರಿ ಹೋಗಿ ಕೇಳಿಲ್ಲ, ನಾನು ಎಲ್ಲರೂ ಕೇಳಿದ್ದೀನಿ, ನಾನು ಹೋಗಿ ಖುದ್ದಾಗಿ ಕೇಳಿದ್ದೀನಿ.
ಲಾಸ್ಟ್ ಟೈಮ್ ನಾವು ಅಮ್ಮ ಮೀಟಿಂಗ್ ಹೋಗಿದ್ವಲ್ಲ, ಅವರಿಗೆ ಕುರಿ ಸಾಗಾಣಿಕೆ ಮಾಡ್ಕೊಡ್ತೀನಿ ಅಂದ್ರು, ಜಮೀನಿದೆ ಜಮೀನಿದೆ ಅಂತ ಓಕೆ ಅಂತ ಎಲ್ಲ ಬರ್ಕೊಂಡ್ರು.
ಜಮೀನ್ ಇದೆಯಾ ಅಂದ್ರು, ಹ್ಞೂ ಅಂದ್ರು. ಜಾಗ ಇದೆಯಾ, ಹ್ಞೂ ಅಂದ್ರು.
ಮತ್ ನನಗೆ ಅಮ್ಮ ಕ್ಯಾಂಟೀನ್ ಮಾಡ್ಕೊಡ್ತೀನಿ ಅಂದ್ರು.
ಮುಂದೆ ಬರಲಿಲ್ಲ.
ಹಾಂ
ಒಂದ್ ತಿಂಗಳಾದ್ರೂ ಮಾತಿಲ್ಲ ಕತೆ ಇಲ್ಲ.
ಇವಳು ಹೇಳಿದ್ಲು ನಾನು ಅಮ್ಮ ಕ್ಯಾಂಟೀನ್ ನಡೆಸ್ತೀನಿ ಅಂತಂದ್ರು. ಸರಿ ಓಕೆ.
ನಿಮಗೆ ಆ ಥರದ ಫೆಸಿಲಿಟೀಸ್ಗಳು ಸ್ವಲ್ಪ ಕೊಡಬೇಕು ಗೌರ್ಮೆಂಟ್ ಅವ್ರು
ಆ
ಕೊಡ್ತೀನಿ ಅಂತ ಮೀಟಿಂಗ್
ನಿಮಗೆ.
ಕೊಟ್ರೆ ತಾನೇ ನಮ್ಮ ಜನತೆನೂ ಮುಂದೆ ಬರೋದು,
ಮಾಡಿದ್ರು.
ಹ್ಞೂ ಹೌದು.
ನಮ್ಮ ಕಮ್ಯುನಿಟಿಯವರು ಮುಂದೆ ಬರೋದು.
ಮೀಟಿಂಗ್ ಮಾಡಿದ್ರು, ಎಲ್ಲಿ ಕೊಟ್ರಮ್ಮ?
ಕೊಡ್ಲಿಲ್ಲ.
ಮೀಟಿಂಗ್ ಬಂದ್ಬಿಟ್ಟು ಗಂಟೆ ಗಂಟೆ ನಿಂತ್ಕೊಂಡ್ ಸತ್ತಿ ನಾವು ಕಾದಿ ಮೀಟಿಂಗ್ ಮುಗಿಸ್ಕೊಂಡ್ ಬಂದು ಆ ಮ್ಯಾಟ್ರ್ ಮುಗ್ದೋಯ್ತು. ಚಿಪ್ಸ್ ಮಾಡಿ ಅವಲಕ್ಕಿ ಮಾಡಿ ಅಂದ್ರು.
ಕಡಲೆ ಮಿಠಾಯಿ ಮಾರ್ರಿ,
ಅವಕಾಶ. ಹಾಂ
ಹಾ.
ಕಡಲೆ ಮಿಠಾಯಿ ಮಾರ್ಬಿಟ್ಟು ನಮ್ಮ ಹತ್ರ ತಗೊಳೋದು ಉಂಟಾ?
ಹಾಂ
ಈಗ ಮಾರ್ತಿರೋರೇ ಎಷ್ಟೋ ಜನ ಪಾಪ ಎಲ್ಲ ಸುಮ್ಮನಾಗಿ ಕೂತಿದ್ದಾರೆ.
ಹೌದು, ಗೊತ್ತಿದ್ದಾರೆ,
ನಾವು ಮಾಡೋಂಥ ಇದಕ್ಕೆ ಆಸಕ್ತಿ ಕೊಡಿ. ನಾನು ಕೋಳಿ ಫಾರಂ ಮಾಡಬೇಕು ಅಂತ ತುಂಬ ಆಸೆ ಪಡ್ತೇನೆ, ನಾಟಿ ಕೋಳಿ ಸಾಕಬೇಕು ಅನ್ನೋದೊಂದು ಆದ್ಯತೆ ಕೊಡ್ತೇನೆ. ಕೊಡಿ, ನನಗೆ ಜಾಗ ಇದೆ, ನಾನು ಜಾಗ ತೋರಿಸ್ತಾ ಇದ್ದೀನಿ, ಆದರೂ ಕೊಡ್ತಾ ಇಲ್ಲ.
ಕೊಡ್ತಾರೆ.
ಇಲ್ಲಮ್ಮ ಸ್ಕೀಮ್ ಬಂದಾಗ ಕೊಡ್ತೀವಿ. ಯಾವಾಗ ಸ್ಕೀಮ್ ಬರೋದು ನಮಗೆ? ನಾವು ಸತ್ತಂತಕ್ಕ
ಯಾವ ಫೆಸಿಲಿಟಿಯನ್ನು ಕೊಡಲ್ಲ, ನಿಮಗೆ ಬದುಕೋಕ್ ಬಿಡಲ್ಲ, ಟಾರ್ಚರ್ ಕೊಡ್ತಾರೆ, ಮತ್ತೆ ನಿಮ್ಮನ್ನು ಕೆಟ್ಟವರು ಅಂತಾರೆ.
ಬಿಡಲ್ಲ. ಆದರೂ ನಮ್ಮವ್ರನ್ನೇ ಕೆಟ್ಟವರು ಅಂತ ಇದ್ದಾರೆ. ಅದನ್ನು ಫಸ್ಟ್ ಬಿಡಿ ಅಷ್ಟೆ.
ಬಿಡ್ಬೇಕು. ನಮ್ಮ ವೀಕ್ಷಕರಿಗೆ ಏನಾದರೂ ಕೊನೆಯದಾಗಿ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಎಷ್ಟು ಹೇಳಿದ್ರು ಅಷ್ಟು. ವೀಕ್ಷಕರಲ್ಲಿ ನಮ್ಮ ಜನಗಳು ಚೇಂಜ್ ಆಗಲ್ಲ, ಸ್ವಲ್ಪ ಚೇಂಜ್ ಆಗಿ.
ಏನಿಲ್ಲ, ನಮ್ಗೆ ಇಷ್ಟು ನಾವು ಮುಂದೆ ಹೊರದಿದ್ರು ಸಹ ಯಾವ ಯೂಟ್ಯೂಬರ್ ಆಗಿರ್ಲಿ ಯಾರೇ ಆಗಿರ್ಲಿ ಬಂದು ನಮ್ಮನ್ನ ಇಂಟರ್ವ್ಯೂ ಮಾಡಿದ್ದಿಲ್ಲ. ಸೊ ನಮ್ಮನ್ನ ಗುರ್ತಿಸಿ ನಮ್ಮನ್ನ ನೋಡಿ ಬಂದು ನಮ್ಮ ಮೇಡಮ್ ಅವರು ಮಾಡಿದ್ದಾರೆ. ಸೊ ಹಂಗಾಗಿ ಅವ್ರಿಗೆಲ್ಲರೂ ಸಪೋರ್ಟ್ ಮಾಡಿ, ಅವ್ರು ಇನ್ನೂ ಮುಂದೆ ಇನ್ನೂ ನಾನಾ ಥರದ್ದು ನಮ್ಮದೇ ಆಗಿರ್ಲಿ ಪ್ರತಿಯೊಬ್ಬರದ್ದು ಕಷ್ಟದಲ್ಲಿರೋ ಸುಖದಲ್ಲಿರೋದು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿ ಅವ್ರನ್ನ ಕಷ್ಟ ಸುಖನ ನೋಡುವಂಥ ಶಕ್ತಿ ಕೊಡ್ಲಿ ಅಂತ ದೇವ್ರಿಗೆ ನಾನು ಕೇಳ್ಕೊಂತೀನಿ. ಅವ್ರಿಗೆಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಪ್ರತಿಯೊಂದನ್ನು ಅವ್ರನ್ನ ಬೆಳೆಸಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
Thank you, thank you. ನನಗೆ ವಿಶ್ ಮಾಡಿದ್ದಕ್ಕೆ thank you, thank you so much. ನಿಮಗೂ ಸಹ ಒಳ್ಳೇದಾಗಲಿ, ನಿಮ್ಮ ಎಲ್ಲ ಕಮ್ಯುನಿಟಿಯವ್ರಿಗೂ ಈ ಕಷ್ಟದಿಂದ ಪಾರಾಗಿ ಸುಖದ ಜೀವನ ನಿಮ್ದಾಗಲಿ ಅಂತ ನಾನು ಹಾರೈಸ್ತೀನಿ.
ಈ ವಿಡಿಯೋ ನೋಡಿದವ್ರು ಯಾರೇ ಆಗಿರ್ಲಿ ನಮ್ಮನ್ನ ಕಷ್ಟನ ಅನುಸರಿಸ್ಕೊಳ್ಳಿ, ನಮ್ಮನ್ನ ಒಂದಂತ ನೋಡಿ ಅಷ್ಟೇ ನಾನು ಕೇಳೋದಲ್ವ.
ಹಾಂ.
ಇದ್ರಲ್ಲಿ ತಪ್ಪಿರುತ್ತೋ ಸರಿ ಇತ್ತೋ ನಾವು ಮಾತಾಡೋದ್ರಲ್ಲಿ ಅದನ್ನ ನಿಮ್ಮ ಹೊಟ್ಟೆಗೆ ಹಾಕೊಂಡು ಇದು ಮಾಡ್ಕೊಳ್ಳಿ.
ಓಕೆ,
ಹೋದ್ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ವೋ, ಯಾರಿಗ್ ಏನ್ ಆಗಿದ್ದೋ, ಈ ಜನ್ಮದಲ್ಲಿ ನಾ ದೇವ್ರ ನಂಗೆ ಹಿಂಗ್ ಹುಡ್ಸವ್ನೆ, ಮುಂದಿನ ಜನ್ಮ ಒಳ್ಳೇದೇ ಹುಡ್ಬೋದು.
ಹೋದ್ ಜನ್ಮದ್ ಯಾಕೆ, ಹೋದ್ ಜನ್ಮದ್ ಯಾಕೆ ಅಂತ ಅಲ್ಲ ಅಂದ್ರೆ ನಾನು ಹಂಗೆ ಹೇಳ್ತಾ ಇಲ್ಲ ಪಾಪ, ನೀವು ತುಂಬ ಕಷ್ಟಪಟ್ಟಿದ್ದೀರಾ. ನಾನು ಹೇಳಿದಷ್ಟು ಸುಲಭ ಅಲ್ಲ ಅದು, ನನ್ನ ಮಾತುಗಳು ಅಲ್ಲ ಪಾಪ, ನೀವು ಪಟ್ಟಿರೋ ಕಷ್ಟ ನಿಮಗೆ ಗೊತ್ತಿದೆ.
ಹೌದು,
ಅದನ್ನೆಲ್ಲ ಇಲ್ಲಿ ಒಂದು 10-15 ನಿಮಿಷದಲ್ಲಿ ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ
ನಮ್ಮ ಕಷ್ಟನ ನೀವು 15 ನಿಮಿಷ ಒಂದು ದಿನ ಹೇಳ್ಕೊಂಡ್ ಕೂತ್ಕೊಂಡ್ರು ನಿಮ್ ಕಣ್ಣಲ್ಲಿ ನೀವೇ ಆ ಕಣ್ಣೀರ್ ಹಾಕೊಂಡ್ ಕೂತ್ಕೊಂತೀರಾ.
ಕೊಂಡ್ರು. ಅದು ಗೊತ್ತಾಯ್ತು ನಾನು ಮೊದಲಿಗೆ ನಿಮ್ಮನ್ನು. ಆದರೂ ನೀವೆಲ್ಲ ತುಂಬ ಖುಷಿಯಾಗಿದ್ದೀರಾ.
ಹಾಂ,
ಸೊ ನಿಮ್ಮ ನೋವನ್ನೆಲ್ಲ ಮರ್ತು ಖುಷಿ ಇದೆ, ಅದು ಸಂತೋಷ.
ಒಳಗೆ ನೋವಿದೆ, ಮಖದಲ್ಲಿ ಖುಷಿ ಇದೆ, ಅದೇ ಹೌದು.
ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ, society ತಲೆ ಕೆಡಿಸ್ಕೊಬೇಡಿ. ನಿಮ್ಮ ನ್ಯಾಯವಾಗಿ ನೀವು ದುಡಿಮೆ ಮಾಡಿಕೊಂಡು ನಿಮಗೆ ಸಂತೋಷ ಪಟ್ಟ ಹಾಗೆ ನೀವು ಖುಷಿಯಾಗಿ ಬಿಡುತ್ತೆ.
society ಗೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋದಾಗಿದ್ರೆ ಇಷ್ಟು ಮುಂದೆ ಹೋಗ್ಲಿ ಬಿಡಿ.
society ರು ನಮ್ನ ಚೀತಂದ್ರೆ ಅವ್ರ ಅನ್ನ ಹಾಕ್ತಾರ,
ನಾವು ಅಲ್ಲ, ನಾವು ಅನ್ಕೊಂಡಿರೋದೇನು, ಕುಂಟನ ಕುಂಟ ಅಂತಾನೆ, ಕುರುಡನ ಕುರುಡ ಅಂತಾನೆ, ಕಳ್ಳನ ಕಳ್ಳ ಅಂತಾರೆ, ನಮ್ಮ
ಪುರ ಕಳ್ಳ
ನಮ್ಮನ್ನ ನಾವು ಮಂಗಳಮುಖಿ
ಮಂಗಳಮುಖಿಯವ್ರನ್ನ ಮಂಗಳಮುಖಿ ಅಂತಾರೆ.
ಮುಖ್ಯ
ಅಂತಾರೆ.
ಅದ್ರಲ್ಲಿ ಯಾಕೆ ಅನ್ಕೊಳ್ಳಿ ಅಂತ ಸುಮ್ಮನಾಗೋದು.
ಅಷ್ಟೇ. society ತಲೆ ಕೆಡಿಸ್ಕೋಬೇಡಿ, ಆರಾಮಾಗೆ. ನಿಮ್ಮನ್ನ ಹೊಗಳೋ ಅಂಥವ್ರು ಸಾಕಷ್ಟು ಜನ ಇದ್ದಾರೆ, ನಿಮ್ಮ ಜೊತೆ ಆತ್ಮೀಯವಾಗಿರೋಂಥವ್ರು ಇದ್ದಾರೆ.
ಇದ್ದಾರೆ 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 ಇದ್ದಾರೆ.
ಅವ್ರಿಗೆಲ್ಲ ಅವ್ರ ಹತ್ರದಿಂದ ಬೆಸ್ಟ್ ವಿಶಸ್ ತಗೊಳ್ಳಿ, ನೀವು ಅವ್ರಿಗೆ ಬೆಸ್ಟ್ ವಿಶಸ್ ಕೊಡಿ ಅಷ್ಟೇ.
ಓಕೆ,
ಸಮಾಜ ಕೆಟ್ಟವ್ರನ್ನ ಕೆಟ್ಟವ್ರನ್ನಾಗಿ ಬಿಟ್ಬಿಡಿ. ತುಂಬ ಧನ್ಯವಾದಗಳು, thank you so much.
Thank you madam.
ನಿಮ್ಮ ಇಬ್ಬರು ಸಮಯವನ್ನು ನನಗಾಗಿ ಕೊಟ್ಟಿದ್ದಕ್ಕೆ
thanks.
ಏ no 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 no, ಇಲ್ಲ, ನಮಿಗಾಗಿ
thank you, thank you,
ನಮಿಗಾಗಿ ನೀವು ಬಂದಿದ್ದೀರಾ.
ನೀವು ಇಲ್ಲಿ ಬಂದಿರೋದಕ್ಕೆ ನಿಮಗೆ thanks.
<laughs> Okay madam.
<laughs> thank you so much.